ರೈತ ಬಾಂಧವರು ನಮಸ್ಕಾರ. ತಮ್ಮೆಲ್ಲರಿಗೆ ಕೃಷಿ ದರ್ಶನದ ನೇರ ಫೋನ್-ಇನ್ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ರಾಜ್ಯದಲ್ಲಿ ಪ್ರಸ್ತುತ ಸಾಲಿನ ಮುಂಗಾರು ಹಲವು ವೈರುಧ್ಯಗಳಿಗೆ ಸಾಕ್ಷಿಯಾಗಿದೆ. ಹಲವೆಡೆ ಉತ್ತಮ ಮಳೆಯಾಗಿದ್ದರೆ ಇನ್ನೂ ಹಲವೆಡೆ ವಾಡಿಕೆಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗಿರುವ ವರದಿಗಳಿವೆ. ಸಹಜವಾಗಿಯೇ ಈ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಕೃಷಿ ಬೆಳೆಗಳ ಜೊತೆ ಈ ಕಳೆಗಳು ಸಹ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತಾ ಇವೆ. ಇದು ಒಂದು ರೀತಿಯಲ್ಲಿ ಕಣ್ಣಿಗೆ ಕಾಣದ ಅಗೋಚರ ನಷ್ಟ ಅಂತ ಹೇಳಿದರೂ ಸಹ ಪ್ರಾಯಶಃ ತಪ್ಪಾಗಲಿಕ್ಕಿಲ್ಲ. ಸಾಮಾನ್ಯವಾಗಿ ಕಳೆ ಎಂದ ತಕ್ಷಣ ಯಾವುದೋ ಒಂದು ಅನುಪಯುಕ್ತ ಗಿಡ ಎಂದು ನಾವು ನಿರ್ಲಕ್ಷ್ಯ ಮಾಡದೆ ಇವುಗಳನ್ನು ಸಹ ಗಂಭೀರವಾಗಿ ನಾವು ಪರಿಗಣಿಸಿ ಸೂಕ್ತ ಕ್ರಮಗಳನ್ನು ಕೈಗೊಂಡಿದ್ದಾದಲ್ಲಿ ಮುಂಬರುವ ನಾವು ತೀವ್ರ ಪ್ರಮಾಣದ ನಷ್ಟವನ್ನು ತಪ್ಪಿಸಬಹುದಾಗಿದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಮ್ಮ ಕೃಷಿಕರ ಹೊಲಗಳಲ್ಲಿ ಕಂಡುಬರುವ ಪ್ರಮುಖ ಕಳೆಗಳು ಯಾವುವು, ಇವುಗಳ ಈ ನಷ್ಟತೆಯ ತೀವ್ರತೆ ಯಾವ ರೀತಿ ಇದೆ, ಪ್ರಮಾಣ ಯಾವ ರೀತಿ ಇದೆ, ಅದರಲ್ಲೂ ಇವುಗಳಿಂದ ಆಗ್ತಕ್ಕಂತಹ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಯಾವ ರೀತಿ ನಮಗೆ ತೊಂದರೆ ನೀಡ್ತಾ ಇವೆ, ಇವುಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು, ಈ ಕುರಿತು ಈ ದಿನ ಹೆಚ್ಚಿನ ಮಾಹಿತಿಯನ್ನು ನಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಬೇಸಾಯ ಶಾಸ್ತ್ರಜ್ಞರಾಗಿರುವ ಡಾಕ್ಟರ್ ಎಂ ಆರ್ ಆನಂದ್ರವರು ಜೊತೆಗಿದ್ದಾರೆ. ರೈತ ಬಾಂಧವರು ಈ ಕಳೆ ನಿರ್ವಹಣೆ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಡಾಕ್ಟರ್ ಎಂ ಆರ್ ಆನಂದ್ ಅವರ ಜೊತೆ ಮಾತನಾಡಲಿಕ್ಕೆ ಬಳಸಬೇಕಾದ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು, ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು. ರೈತ ಬಾಂಧವರೇ, ತಮ್ಮ ಪ್ರಶ್ನೆ ನೇರವಾಗಿರಲಿ, ಸಂಕ್ಷಿಪ್ತವಾಗಿರಲಿ. ಇಂದಿನ ವಿಷಯ ಅಂತ ಹೇಳಿದರೆ ಈ ಮುಂಗಾರು ಬೆಳೆಗಳಲ್ಲಿ ಕಳೆ ನಿರ್ವಹಣೆ ಈ ಒಂದು ವಿಷಯಕ್ಕೆ ಕೇಂದ್ರೀಕೃತವಾಗಿರಲಿ. ಕಾರ್ಯಕ್ರಮಕ್ಕೆ ಆಗಮಿಸಿರುವ ಡಾಕ್ಟರ್ ಎಂ ಆರ್ ಆನಂದ್ ಅವರಿಗೆ ನಮ್ಮೆಲ್ಲ ರೈತ ಬಾಂಧವರ ವತಿಯಿಂದ ಹೃತ್ಪೂರ್ವಕ ಸುಸ್ವಾಗತ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ನಾವು ವಿಷಯಕ್ಕೆ ನೇರವಾಗಿ ಹೋಗುವ ಮೊದಲು ಪ್ರಸ್ತುತ ರಾಜ್ಯದಲ್ಲಿ ಈ ಈ ಮಳೆ ಮತ್ತು ಬೆಳೆಯ ಸ್ಥಿತಿಗತಿ ಯಾವ ರೀತಿ ಇದೆ ಅಂಥೇಳಿ.
ಭಾರತೀಯ ಹವಾಮಾನ ಇಲಾಖೆ ಏನು ಕಾಲ ಕಾಲಕ್ಕೆ ನಮಗೆ ಮುನ್ಸೂಚನೆಗಳನ್ನು ಕೊಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ಪ್ರಕಾರ ಈ ವರ್ಷ ನಮಗೆ ಯಾವುದೇ ರೀತಿಯ ಕೊರತೆ ಇರೋದಿಲ್ಲ ಮಳೆಯಲ್ಲಿ.
ಹ್ಞೂ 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 ಹ್ಞೂ
ಸೊ ಈಗಾಗಲೇ ಸಾಕಷ್ಟು ಮಳೆ ಬಂದಿದೆ ಮತ್ತು ಸಾಕಷ್ಟು ಕೆಲವು ಪ್ರದೇಶಗಳಲ್ಲಿ ಹೆಚ್ಚಾಗಿ ಸಹ ಮಳೆ ಬಂದಿದೆ.
ಹ್ಞೂ ಹ್ಞೂ
ಎಲ್ಲ ಕೆರೆ ಕುಂಟೆಗಳು ಮತ್ತು ನಮ್ಮ ಒಂದು ಡ್ಯಾಮ್ಗಳು ಈ ವರ್ಷ ತುಂಬಿದೆ.
ಹ್ಞೂ ಹ್ಞೂ
ಅದು ಒಂದು ಸಂತೋಷ. ಯಾಕಂದರೆ ಕಳೆದ ವರ್ಷ ಬಹಳ ತೀವ್ರವಾದ ಬರಗಾಲವನ್ನು ನಾವು ಅನುಭವಿಸಿದ್ದೀವಿ.
ಹ್ಞೂ ಹ್ಞೂ
ಸೊ ಆ ಒಂದು ಹಿನ್ನೆಲೆಯಲ್ಲಿ ಈ ವರ್ಷ ಒಂದು ಒಳ್ಳೆಯ ಮಳೆ ಬಂದಿದೆ ಮತ್ತು ಈಗಾಗಲೇ ಸಾಕಷ್ಟು ಎಲ್ಲ ಬೆಳೆಗಳು ಸಹ ಬಿತ್ತನೆ ಆಗಿದೆ ಮತ್ತು ಒಳ್ಳೆಯ ಒಂದು ಹಂತದಲ್ಲಿದೆ ಅಂತ ಒಂದು ನಾವು ಈ ಒಂದು ಮುಖಾಂತರ ಹೇಳ್ಬೋದು.
ಹ್ಞೂ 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 ಈಗ ತಾವು ಹೇಳೋದ ರೀತಿಯಲ್ಲಿ ಮಳೆ ಚೆನ್ನಾಗಿ ಆಗಿದೆ ಅಂದ ತಕ್ಷಣ ಬೆಳೆ ಜೊತೆ ಕಳೆ ಬರುವುದು ಸರ್ವಸಾಮಾನ್ಯ.
ಅದು ಖಂಡಿತವಾಗ್ಲೂ.
ಹ್ಞೂ ಈಗ ನಾವು ಕಳೆ ಅಂದ ತಕ್ಷಣ ಏನು ನಮ್ಮ ಮನಸ್ಸಲ್ಲಿ ಏನು ಬರುತ್ತೆ, ಈಗ ಕಳೆ ಅಂದರೆ ಏನು ಅಂತ?
ಸಿ ಕಳೆ ಅಂದರೆ ಒಂದು ನಿರ್ದಿಷ್ಟ ಪ್ರದೇಶ ಏನಿದೆ, ಒಂದು ಹೊಲ ಇರ್ಬೋದು, ಗದ್ದೆ ಇರ್ಬೋದು, ತೋಟ ಇರ್ಬೋದು, ಅಲ್ಲಿ ಯಾವುದೋ ಒಂದು ಬೆಳೆ ಬೆಳೆದಿರ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಆ ಬೆಳೆಯನ್ನು ಬಿಟ್ಟು ಬೇರೆ ಸಸ್ಯಗಳು ಏನಿರುತ್ತೆ ಅದೆಲ್ಲವನ್ನು ನಾವು ಒಂದು ರೀತಿಯಲ್ಲಿ ಕಳೆ ಅಂತ ಕರಿತೀವಿ.
ಹ್ಞೂ ಹ್ಞೂ
ಸೊ ಉದಾಹರಣೆಗೆ ರಾಗಿ ಹೊಲದಲ್ಲಿ ಬೇರೆ ಈವನ್ ನಮಗೆ ಬೆಳೆಗಳು ಇದ್ದರೂ ಸಹ ಅದನ್ನು ಕಳೆ ಅಂತಲೇ ನಾವು ಕರಿತೀವಿ.
ಹ್ಞೂ ಹ್ಞೂ
ಅದೇ ರೀತಿ ನಾವು ಗಾರ್ಡನ್ ಅಥವಾ ಲಾನ್ ಏರಿಯಾ ಅಂತ ಹೇಳ್ತೀವಿ, ಅಲ್ಲಿ ನಾವು ಹುಲ್ಲನ್ನು ಬೆಳೆಸ್ತೀವಿ, ಅಲ್ಲಿ ಬೇರೆ ಸಸ್ಯಗಳಿದ್ರೂ ಸಹ ಅದು ಕಳೆ ಆಗುತ್ತೆ.
ಹ್ಞೂ ಹ್ಞೂ ಅದು ಕಳೆ ಆಗುತ್ತೆ.
ಅಂದರೆ ಹುಲ್ಲಲ್ಲಿ ನಾವು ಹುಲ್ಲನ್ನು ಬೆಳೆಯುವಾಗ ಬೇರೆದಿದ್ರೂ ಸಹ ಅದನ್ನು ಕಳೆ ಅಂತಲೇ ಕರಿತೀವಿ. ಸೊ ಹಂಗಾಗಿ ಕಳೆ ಅನ್ನೋದು ನಾವು ನಿರ್ದಿಷ್ಟವಾಗಿ ಇದನ್ನೇ ಕಳೆ ಅಂತ ಹೇಳೋದಕ್ಕಾಗೋದಿಲ್ಲ, ಈವನ್ ಬೆಳೆಗಳು ಸಹ ಕಳೆಗಳೇ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಕಳೆ ಅನ್ನೋದು ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಬೇಡವಾದ ಸಸ್ಯನ ನಾವು ಕಳೆ ಅಂತ ಕರಿತೀವಿ.
ಹಾಂ, ಅಂದರೆ ಮುಖ್ಯ ಬೆಳೆಗೆ ಹೊರತಾಗಿ ಬೆಳೆದಂತಹ ಬೇರೆ ಯಾವುದೇ ಒಂದು ಸಸ್ಯವನ್ನು ಕಳೆ ಅಂತ ಕರಿಬಹುದು ಅಂತೇಳಿ.
ಹೌದು ಹೌದು, ಕಳೆ ಕಳೆ ಅಂತ ನಾವು ಕರಿತೀವಿ.
ಈ ಕಳೆಯಿಂದ ಆಗುವ ನಷ್ಟ ಎಷ್ಟು ಅಂತೇಳಿ?
ಸೊ ಇದು ಬಹಳ ದೊಡ್ಡ ಪ್ರಶ್ನೆ, ಯಾಕೆಂದರೆ ನಮ್ಮ ಒಂದು ಕಣ್ಣಿಗೆ ಕಾಣದಂಥ ನಷ್ಟ ಅಂತ ನಾವು ಹೇಳ್ಬೋದು.
ಹ್ಞೂ ಹ್ಞೂ
ಸೊ ಒಂದು ಅಂದಾಜಿನ ಪ್ರಕಾರ ಬೆಳೆಗೆ ಸಾಕಷ್ಟು ನಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕಳೆಗಳಿಂದ, ಎರಡನೇದು ರೋಗ ಕೀಟಗಳು, ಮೂರನೇದು ನಮಗೆ ಬೇರೆ ಬೇರೆ ಒಂದು ಭೂಮಿಯಲ್ಲಿರೋ ಒಂದು ಹಾವುಗಳಿರ್ಬೋದು ಅಥವಾ ಹೆಗ್ಗಣಗಳು, ಅಲ್ಲಿ ಇಲಿ ಹೆಗ್ಗಣ ಇರ್ಬೋದು.
ಹ್ಞೂ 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 ಇಲ್ಲಿ ಹೆಗ್ಗಣ.
ಸೊ ಈ ರೀತಿಯಲ್ಲಿ ನಾನಾ ರೀತಿಯಲ್ಲಿ ನಷ್ಟ ಆಗುತ್ತೆ.
ಹ್ಞೂ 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 ಪ್ರಾಯಶಃ ತಾವು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ.
ಕಳೆಗಳಿಂದ ಮುಖ್ಯವಾಗಿ ನಮಗೆ ಶೇಕಡ ಹಾಂ ಚಿತ್ರದಲ್ಲಿ ನೋಡ್ತಾ ಇರೋಂಗೆ ಕಳೆಗಳಿಂದ ಸುಮಾರು ನಲವತ್ತೈದು ಶೇಕಡ ನಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಅಂದರೆ ಕೆಲವೊಂದು ಬೆಳೆಗಳಲ್ಲಿ ಅದರ ತೀವ್ರತೆ ಎಷ್ಟಿದೆ ಅಂದರೆ ನೀವು ಕಳೆಗಳೇ ತೆಗಿಲಿಲ್ಲ ಅಂದರೆ ಶೇಕಡ ತೊಂಬತ್ತರಿಂದ ನೂರವರೆಗೂ ನಷ್ಟ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಅಂದರೆ ಒಂದು ಬೆಳೆಯಲ್ಲಿ ಒಂದು ಕ್ವಿಂಟಾಲ್ ಬರುತ್ತೆ ಇಳುವರಿ ಅಂದಾಗ ಅಲ್ಲಿ ಎಂಪ್ ಎಂಬತ್ತು ಇಲ್ಲ ತೊಂಬತ್ತು ಕೆ ಜಿಯಷ್ಟು ನಷ್ಟ ಆಗಿಬಿಡುತ್ತೆ ಇಳುವರಿಯಲ್ಲಿ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಕಳೆಗಳಿಂದ ಬಹಳ ತೀವ್ರವಾದ ಒಂದು ಅಪಾಯ ಆಗುತ್ತೆ. ಅದನ್ನೇನಾದರೆ ನಾವು ನಿರ್ವಹಣೆ ಮಾಡಬೇಕು, ಯಾವತ್ತು ಕಳೆಗಳನ್ನು ನಿರ್ನಾಮ ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ ಹ್ಞೂ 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 ಸಂಪೂರ್ಣವಾಗಿ ತೆಗೆದಕ್ಕೆ ಸಾಧ್ಯ ಇಲ್ಲ.
ಸೊ ಹಂಗಾಗಿ ಸಂಪೂರ್ಣ ಯಾವುದು ತೆಗೆಯೋದಕ್ಕಾಗೋದು, ಅದು ನಮ್ಮ ನಮ್ಮ ಜವಾಬ್ದಾರಿ ಅಲ್ಲ, ನಿರ್ನಾಮ ನಿರ್ವಹಣೆ ಅಷ್ಟೇ ನಮ್ಮ ಕೆಲಸ.
ಈಗ ತಾವು ಹೇಳ್ತಾ ಇದ್ರೆ ನಷ್ಟದ ಪ್ರಮಾಣ ಇಷ್ಟೊಂದು ವ್ಯಾಪಕವಾಗಿದೆ ಅಂತೇಳಿ.
ಹೌದು.
ಇದಲ್ಲದೆ ಬೇರೆ ಏನೆಲ್ಲ ತೊಂದರೆಗಳನ್ನು ಈ ಕಳೆ ನಮ್ಮ ರೈತ ಬಾಂಧವರಿಗೆ ಮಾಡುತ್ತೆ ಅಂತೇಳಿ?
ಅಲ್ಲ, ಖಂಡಿತವಾಗ್ಲೂ ಈಗ ಕಳೆಗಳು ಕೆಲವೊಮ್ಮೆ ಏನಾಗುತ್ತೆ, ಈಗ ನಾವು ಬೆಳೆ ಬೆಳೆಯುವಂಥ ಜಮೀನಿನಲ್ಲಿ ಕಳೆಗಳು ವಿಪರೀತವಾಗಿ ಬೆಳೆದ್ರೆ ನಮಗೆ ಅಲ್ಲಿ ಏನೂ ಬೇರೆ ಕೆಲಸಗಳು ಮಾಡೋದಕ್ಕಾಗೋದಿಲ್ಲ.
ಆಗಲ್ಲ.
ಸೊ ನೀರಿಗೆ ಅಡಚಣೆಯನ್ನು ಒಡ್ತವೆ, ಮತ್ತು ಮಣ್ಣಿನ ಒಂದು ಫಲವತ್ತತೆ ಏನಿದೆ ಅದು ಕಡಿಮೆ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಕೆಲವೊಂದು ಟೈಮು ಈ ಪಾರ್ಥೇನಿಯಂ ಅಥವಾ ಅಪಾಯಕಾರಿ ಕಳೆಗಳಂತ ಹೇಳಿರ್ತೀವಿ, ಕಮ್ಯುನಿಸ್ಟ್ ಇರ್ಬೋದು, ಪಾರ್ಥೇನಿಯಂ ಇರ್ಬೋದು, ಇವು ಬೆಳೆದಾಗ ನಮಗೆ ಆ ಹೊಲದಲ್ಲಿ ಹೋಗೋಕ್ಕೆ ಆಗೋದಿಲ್ಲ. ಸೊ ಬೇರೆ ಬೇರೆ ಸ ಆರೋಗ್ಯ ಸಮಸ್ಯೆಗಳು ಬರುತ್ತೆ.
ಹ್ಞೂ ಹ್ಞೂ ಈ ರಸಗೊಬ್ಬರಗಳನ್ನು ಬಳಕೆ ಮಾಡಿದಾಗ ಕಳೆಗಳಿಗೆ ಹೆಚ್ಚು ರಸಗೊಬ್ಬರ ಹೋಗುತ್ತೆ ಕೆಲವು ಬಾರಿ.
ಹೌದೌದು. ಸೊ ಮುಖ್ಯವಾಗಿ ಪೈಪೋಟಿ, ಕಳೆಗಳು ಬೆಳೆಗಳೊಂದಿಗೆ ಯಾವುದಕ್ಕೆ ಸ್ಪರ್ಧೆ ಮಾಡ್ತಾವಂದರೆ ಒಂದು ಪೋಷಕಾಂಶಗಳಿಗೆ ಸ್ಪರ್ಧೆ, ಎರಡನೇದು ನೀರಿಗೆ ಸ್ಪರ್ಧೆ, ಮೂರನೇದು ಜಾಗಕ್ಕೆ ಸ್ಪರ್ಧೆ, ನಾಲ್ಕನೇದು ಸೂರ್ಯನ ಬೆಳಕಿಗೆ ಸ್ಪರ್ಧೆ.
ಹಾಂ ಹಾಂ ಹ್ಞೂ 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 ಹಾಂ ಹಾಂ
ಸೊ ಈ ರೀತಿ ವಿಧ ವಿಧವಾದ ಒಂದು ಪೈಪೋಟಿಯನ್ನು ನಾವು ಬೆಳೆಗಳು ಕೊಡ್ತವೆ.
ಹ್ಞೂ ಹ್ಞೂ
ಸೊ ಆವಾಗ ನಮಗೆ ಆಟೋಮೆಟಿಕ್ಕಾಗಿ ಅದು ಇಳುವರಿ ಅನ್ನೋದು ಕಡಿಮೆ ಆಗಿಬಿಡುತ್ತೆ.
ಹಾಂ ಹಾಂ. ಹ್ಞೂ. ಹಾಂ. ಈ ಸಾಮಾನ್ಯವಾಗಿ ನಮ್ಮ ರೈತರ ಹೊಲಗಳಲ್ಲಿ ಹೆಚ್ಚಾಗಿ ಕಂಡುಬರುವ ಈ ಕಳೆಗಳು ಅಂತ ಹೇಳಿದರೆ, ಈ ಕಳೆಗಳಲ್ಲೂ ಏನಾದರೂ ಕೆಲವು ವಿಧಗಳಿದೆಯೇ ಅಂತೇಳಿ?
ಆ ಖಂಡಿತವಾಗಲೂ ಈಗ ಕಳೆಗಳ ವಿಚಾರಕ್ಕೆ ಬಂದರೆ ಅದು ಒಂದು ದೊಡ್ಡ ಜೀವ ವೈವಿಧ್ಯತೆ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ
ಸೊ ಬೇರೆ ಒಂದು ಪ್ರಾಣಿಗಳಲ್ಲಿ, ಜಲಚರಗಳಲ್ಲಿ ಯಾವ ರೀತಿ ವೈವಿಧ್ಯತೆ ಇದೆ, ಕಳೆಗಳಲ್ಲೂ ಸಾಕಷ್ಟು ವೈವಿಧ್ಯತೆ ಇದೆ.
ಹ್ಞೂ ಹ್ಞೂ
ಆದರೆ ನಾವು ಅದನ್ನು ಬಹಳ ಲಘುವಾಗಿ ಅಥವಾ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಮೂರು ಕೆಟಗರಿಯನ್ನು ಮಾಡ್ಬೋದು.
ಹ್ಞೂ ಹ್ಞೂ
ಒಂದು ನಮಗೆ ಹುಲ್ಲು ಜಾತಿಯ ಕಳೆಗಳು, ಎರಡನೇದು ತುಂಗೆ ಜಾತಿಯ ಕಳೆಗಳು, ಮೂರನೇದು ಅಗಲ ಎಲೆ ಜಾತಿ ಕಳೆಗಳು.
ಹ್ಞೂ ಹ್ಞೂ
ಸೊ ಈ ರೀತಿ ಮೂರು ರೀತಿಯಲ್ಲಿ ನಾವು ಈ ಒಂದು ಕಳೆಗಳನ್ನು ವಿಂಗಡಣೆ ಮಾಡ್ಬೋದು.
ಹ್ಞೂ
ಸೊ ಈಗ ಹುಲ್ಲು ಜಾತಿ ಅಂತ ಬಂದಾಗ ನಮಗೆ ತಟ್ಟನೆ ನಮಗೆ ನಮ್ಮ ಮನಸ್ಸಿಗೆ ಬರೋದಂದರೆ ಗರಿಕೆ.
ಮನಸ್ಸಿಗೆ ಬರೋದು ಗರಿಕೆ. ಹಾಂ
ಸೊ ಗರಿಕೆ ನಾವು ಪೂಜಿಸ್ತೀವಿ ನಮ್ಮ ಒಂದು ನಮ್ಮ ಸಂಪ್ರದಾಯದಲ್ಲಿ.
ಹಾಂ ಹಾಂ ಹೌದು. ಹಾಂ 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 ಹ್ಞೂ
ಗಣೇಶನ ಹಬ್ಬ ಬಂದರೆ ಗರಿಕೆ ಇಲ್ಲ ಅಂದರೆ ನಾವು ಪೂಜೆ ಮಾಡೋದಿಲ್ಲ. ಆದರೆ ಅದು ಹೊಲದಲ್ಲಿದ್ದಾಗ ನಮಗೆ ಒಂದು ಅದರ ಒಂದು ತೀವ್ರತೆ ಅಥವಾ ಹಾನಿ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಆ ರೀತಿಯಲ್ಲಿ ಮತ್ತು ಕೆಲವೊಂದು ಕಳೆಗಳು, ಹುಲ್ಲು ಜಾತಿಯ ಕಳೆಗಳು ಏನಪ್ಪ ಅಂದರೆ ಬೆಳೆ ಥರನೇ ಕಾಣುತ್ತೆ.
ಹ್ಞೂ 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 ಹ್ಞೂ
ಸೊ ಬೆಳೆ ಥರನೇ ಕಂಡಾಗ ನಾವು ಕಳೆ ಯಾವುದು ಬೆಳೆ ಯಾವುದು ಅಂತ ಗೊತ್ತಾಗೋದಿಲ್ಲ. ಉದಾಹರಣೆಗೆ ಕಾಡು ರಾಗಿ, ಸೊ ಅದು ನಮಗೆ ತೆನೆ ಬರೋವರೆಗೂ ಗೊತ್ತಾಗೋದಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಗಂಡು ಭತ್ತ, ಭತ್ತದಲ್ಲಿ ಸೊ ಅದು ತೆನೆ ಬರೋವರೆಗೂ ಗೊತ್ತಾಗಲ್ಲ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಇವೆಲ್ಲವೂ ಸಹ ಚಿತ್ರದಲ್ಲಿ ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ ಪ್ರಾಯಶಃ ತಾವು ಚಿತ್ರದಲ್ಲಿ ನೋಡ್ತಾ ಇದ್ರಿ ಈ ಗಂಟು ಭತ್ತ, ಈಗ ತಾವು ಹೇಳ್ತಾ ಇದ್ರಿ ಗಂಟು ಭತ್ತ, ಹಾಂ ಹಾಂ ಗರಿಕೆ,
ಗಂಡು ಭತ್ತ ಇರ್ಬೋದು, ಹೌದು, ಗರಿಕೆ, ಮತ್ತು ಈ ರಾಗಿಯಲ್ಲಿ ಅನುಕರಣೆ ಹುಲ್ಲುಗಳು ಅಂತಂದರೆ ಮಿಮಿಕ್ರಿ ಕಳೆಗಳು ನೋಡಿ, ಅವು ನಮಗೆ ಈ ತೆನೆ ಬರೋವರೆಗೂ ಗೊತ್ತಾಗೋದಿಲ್ಲ.
ಹ್ಞೂ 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 ಹಾಂ ಹಾಂ ಹ್ಞೂ
ಆವಾಗ ಏನು ಅಂದ್ಕೊಳ್ತೀವಿ, ಅದು ನಾವು ರಾಗಿನೇ ರಾಗಿನೇ ಅಂದ್ಕೊಂಡು ಬೆಳೆ ಅಂದ್ಕೊಂಡು ಸುಮ್ಮನೆ ಇರ್ತೀವಿ.
ಹಾಂ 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 ಬೆಳೆ ಬೆಳೆ ಅಂತ ನಾವು ತಿಳ್ಕೊಂಡಿರ್ತೀವಿ, ಆಮೇಲೆ ಗೊತ್ತಾಗುತ್ತೆ ಅದು ಕಳೆ ಅಂತೇಳಿ.
ಆಮೇಲೆ ಗೊತ್ತಾಗುತ್ತೆ. ಆಮೇಲೆ ಅದೆಲ್ಲ ಮಿಕ್ಸ್ ಆಗಿಬಿಟ್ರೆ ಅಲ್ಲಿ ನಮಗೆ ಬೀಜೋತ್ಪಾದನೆಯಲ್ಲಿ ಇದರ ಒಂದು ಇದು ಬಹಳ ನಮಗೆ ಬೇಕು. ಮತ್ತು ತುಂಗೆ ಜಾತಿ ಬಂದಾಗ ಈಗ ಅದು ನಮಗೆ ನೀರಾವರಿ ಪ್ರದೇಶದಲ್ಲಿ ಹೆಚ್ಚಾಗಿರುತ್ತೆ.
ಹ್ಞೂ ಹ್ಞೂ
ಮತ್ತು ಅಗಲೆ ಎಲೆ ಅಂತೂ ಬಿಡಿ, ಸಾಕಷ್ಟು ಗಿಡಗಳಿದೆ, ಬೇ ಸೊಪ್ಪು ಜಾತಿಗಳಲ್ಲಿದ್ದಾವೆ, ಮತ್ತು ಔಷಧಿ ಥರನೂ ಇದ್ದಾವೆ, ಸಾಕಷ್ಟಿದೆ.
ಹ್ಞೂ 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 ಹ್ಞೂ
ಈಗ ಮಳೆಗಾಲದಲ್ಲಿ ತಗೊಂಡಾಗ ನಮಗೆ ಅಣ್ಣೆ ಸೊಪ್ಪು ಅಂತ ಬರುತ್ತೆ, ಒಣಗೊನೆ ಸೊಪ್ಪು ಅಂತ ಬರುತ್ತೆ, ಮತ್ತು
ಹ್ಞೂ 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 ಅದನ್ನು ನಾವು ಹಸಿರೆಲೆ ಸೊಪ್ಪಾಗಿ ಸಹ ನಾವು ಬಳಕೆ ಮಾಡ್ಬೋದು.
ಆ ಖಂಡಿತವಾಗಲೂ ಅದನ್ನು ಆಹಾರಕ್ಕೂ ಸಹ ನಾವು ಈಗ ಬಳಸ್ತೀವಿ ಅದನ್ನು. ಅಣ್ಣೆ ಸೊಪ್ಪು ಮತ್ತು ಒಣಗೊನೆ ಸೊಪ್ಪು ಮತ್ತು ಕನ್ಯೆ ಸೊಪ್ಪು.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಚಿತ್ರದಲ್ಲಿ ಏನು ನಾವು ಸೊಪ್ಪುಗಳು ನೋಡ್ತಾ ಇದ್ದೀವಿ, ಸೊ ಈ ಚಿಲ್ಕರ್ವೆ ಇವೆಲ್ಲವನ್ನೂ ಸಹ ನಾವು ಒಂದು ಸಾಂಬಾರು ಮಾಡೋದಕ್ಕೂ ಸಹ ಹೊಲದಲ್ಲಿದ್ದಾಗ ಕಳೆ, ಸೊ ಮನೆಗೆ ಬಂದರೆ ಅದನ್ನು ನಾವು ಬಳಸ್ಬೋದು.
ಹಾಂ ಹಾಂ ಅದು ಹೊಲದಲ್ಲಿದ್ದಾಗ ಕಳೆ. ಹ್ಞೂ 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 ಹ್ಞೂ
ಕೆಲವೊಂದು ಅನುಕೂಲಗಳು ಇದೆ ಕೆಲವೊಂದು ಸೊಪ್ಪುಗಳಲ್ಲಿ, ಬಟ್ ಮೆಜಾರಿಟಿ ಏನು ಕಳೆಗಳಿದೆ ಅವೆಲ್ಲವೂ ಸಹ ನಾವು ಬೆಳೆಗೆ ಹಾನಿಯನ್ನು ಮಾಡ್ತವೆ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ ಈಗ ತಾವು ಹೇಳ್ತಾ ಇದ್ದರೆ ಒಂದು ಹುಲ್ಲು ಜಾತಿ, ಇನ್ನೊಂದು ತುಂಗೆ ಜಾತಿ, ಇನ್ನೊಂದು ಅಗಲ ಎಲೆ ಜಾತಿಯ ಕಳೆಗಳು.
ತುಂಗೆ ಜಾತಿ ಹೌದು, ಅಗಲ ಎಲೆ ಜಾತಿ
ಇದಲ್ಲದೆ ಈ ಕೆಲವು ಔಷಧಿ ಗುಣಗಳು ಇರುವಂತಹ ಕಳೆಗಳು ಇದೆ.
ಹೌದು, ಖಂಡಿತವಾಗ್ಲೂ ಸಹ. ಈಗ ಮುಂದಿನ ಒಂದು ಚಿತ್ರದಲ್ಲಿ ನೋಡ್ಬೋದು, ಈಗ ಬಿಳಿ ದಾಸವಾಳ ಇರ್ಬೋದು, ತುಂಬೆ, ನೆಲನಲ್ಲಿ, ಕಾಶಿಕಣಗಲೆ, ಭೃಂಗರಾಜ, ಒಂದೆಲಗ, ಸೊ ಇವೆಲ್ಲವೂ ಸಹ ಸಾಕಷ್ಟು ರೀತಿಯಲ್ಲಿ ಒಂದು ಔಷಧೀಯ ಗುಣಗಳನ್ನು ಹೊಂದಿವೆ.
ಹಾಂ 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 ಹ್ಞೂ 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 ಹ್ಞೂ
ಉದಾಹರಣೆಗೆ ನೆಲನಲ್ಲಿ ಹೇಳೋದಾದರೆ ಅದನ್ನು ನಾವು ಜಾಂಡಿಸ್ ಅಥವಾ ನಮಗೆ ಒಂದು ರಕ್ತಹೀನತೆ ಏನಿದೆ ಅದನ್ನು ನಾವು ಆಯುರ್ವೇದ ಪದ್ಧತಿಯಲ್ಲಿ ಅದನ್ನು ಬಳಸ್ತಾರೆ ಅದನ್ನು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಸೊ ಗುಣಪಡಿಸಲಿ. ಅದೇ ರೀತಿ ದಾಸವಾಳ, ಈಗ ನಾವು ನಮ್ಮ ಕೂದಲಿಗೆ ಬಣ್ಣ ಹಚ್ಚುವಾಗ ಮತ್ತೆ ನಮ್ಮ ಒಂದು ಎಣ್ಣೆಯಲ್ಲಿ ಅದನ್ನ ಕರೆದು ಅದನ್ನ ಉಪಯೋಗಿಸ್ತಾರೆ, ಏನು ನಮ್ಮ ಕೂದಲ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು. ಸೊ ಈ ತರ ಬೇರೆ ಬೇರೆ ಒಂದು ಅನುಕೂಲಗಳು ಇದೆ, ಅದರಲ್ಲಿ
ಅನುಕೂಲಗಳು ಇದೆ. ಬಹುಮುಖ್ಯವಾಗಿ ನಮ್ಮ ಕೃಷಿ ಬೆಳೆಗಳಿಗೆ ಇದರಿಂದ ತೊಂದರೆ ಜಾಸ್ತಿ ತೊಂದರೆ ಜಾಸ್ತಿ.
ತೊಂದರೆ ಜಾಸ್ತಿ
ಆ ಒಂದು ದೃಷ್ಟಿಕೋನದಿಂದ ನಾವು ನೋಡೋದಾದ್ರೆ ಇವುಗಳನ್ನು ನಾವು ನಿರ್ವಹಣೆ ನಿರ್ವಹಣೆ ಮಾಡಬೇಕು, ಅದು ಇವತ್ತಿನ ಚರ್ಚೆಯ ವಿಷಯ.
ಹೌದು,
ಪ್ರಾಸ್ತಾವಿಕವಾಗಿ ನಾವು ಇಷ್ಟೆಲ್ಲ ಮಾತಾಡಿದ್ವಿ, ಈಗ ಯಾವ ರೀತಿ ಇದನ್ನು ನಿರ್ವಹಣೆ ಮಾಡಬೇಕು ಅಂತ ಹೇಳಿ.
ಸೊ ನಿರ್ವಹಣೆಗೆ ಈಗ ಬಂದಾಗ ಸೊ ಈಗ ಹಲವಾರು ಪದ್ಧತಿಗಳು ಇದೆ ನಿರ್ವಹಣೆಗೆ. ಆದರೆ ರೈತರು ನಮಗೆ ಬೇರೆ ಬೇರೆ ಪದ್ಧತಿಗಳಿಗಿಂತ ಇವತ್ತು ನಾವು ಕಳೆನಾಶಕಗಳ ಪದ್ಧತಿಗಳಿಗೆ ಹೆಚ್ಚು ಒತ್ತು ಕೊಡ್ತೇವೆ, ರಾಸಾಯನಿಕ ಪದ್ಧತಿಗಳಿಗೆ. ಸೊ ದಯವಿಟ್ಟು ಏನಂದ್ರೆ ಬೇರೆ ಪದ್ಧತಿಗಳನ್ನು ನಾವು ಉಪಯೋಗಿಸಬೇಕು. ಒಂದು ಭೌತಿಕ ಪದ್ಧತಿ ಇರ್ಬೋದು, ಎರಡನೇದು ಜೈವಿಕ ಪದ್ಧತಿ ಇರ್ಬೋದು, ಮತ್ತೆ ಬೇಸಾಯ ಮುಖಾಂತರ ನಾವು ಅದನ್ನು ನಿರ್ವಹಣೆ ಮಾಡೋದಿರ್ಬೋದು, ಮೂರನೇದು ಯಾಂತ್ರೀಕೃತವಾಗಿ ನಿರ್ವಹಣೆ ಮಾಡೋದಿರ್ಬೋದು. ಈ ಎಲ್ಲ ಪದ್ಧತಿಗಳನ್ನು ನಾವು ಬಳಸ್ಕೊಂಡು ಕೊನೆಯಲ್ಲಿ ನಾವು ಕಳೆನಾಶಕ ಅಥವಾ ರಾಸಾಯನಿಕ ಪದ್ಧತಿಗಳನ್ನು ಬಳಸ್ಕೊಂಡ್ರೆ ಖಂಡಿತವಾಗ್ಲೂ ಸಹ ನಾವು ಕಳೆಯನ್ನು ಒಂದು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಬಹುದು.
ಈಗ ತಾವು ಹೇಳ್ತಾ ಇದ್ರೆ ಅನಿವಾರ್ಯ ಸಂದರ್ಭ ಬಂದಾಗ ಕೊನೆಯ ಒಂದು ಅಸ್ತ್ರವಾಗಿ ನಾವು ರಾಸಾಯನಿಕಗಳನ್ನು ಬಳಕೆ ಮಾಡಬೇಕು ಅಂತೇಳಿ, ಅದಕ್ಕೆ ಪೂರ್ವದಲ್ಲಿ ನಾವು ಬೇಸಾಯ ಪದ್ಧತಿಗಳನ್ನು ಯಾವ ರೀತಿ ಮಾಡಿದರೆ ನಾವು ಕಳೆಯನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ?
ಈಗ ಬೇಸಾಯ ಪದ್ಧತಿಗಳು ಇದು ಬಹಳ ಮುಖ್ಯ ಕಳೆ ನಿರ್ವಹಣೆಯಲ್ಲಿ. ಯಾವಾಗ ಕಳೆಗಳು ಜಾಸ್ತಿ ಬರುತ್ತೆ, ನಮಗೆ ಭೂಮಿಯನ್ನು ಸರಿಯಾಗಿ ಸಿದ್ಧತೆ ಮಾಡ್ಕೊಳ್ಳೋದಿಲ್ಲ, ಆವಾಗ ಕಳೆಗಳು ಜಾಸ್ತಿ ಬರುತ್ತೆ. ಗೊಬ್ಬರವನ್ನು ಸ ಮತ್ತೆ ಬಿತ್ತನೆಯನ್ನು ಸರಿಯಾಗಿ ಮಾಡೋದಿಲ್ಲ. ಉದಾಹರಣೆಗೆ ಸಾಲು ಬಿತ್ತನೆ ಮಾಡದೆ ನಾವು ಬ್ರಾಡ್ಕಾಸ್ಟಿಂಗ್ ಅಥವಾ ಚೆಲ್ಲೋ ಮೆಥಡ್ ಅಂತ ಹೇಳ್ತೀವಿ, ಅದನ್ನು ಬಳಸಿದಾಗ ನಾವು ಖಂಡಿತವಾಗಲೂ ಸಹ ಕಳೆಗಳ ಸಂಖ್ಯೆ ಜಾಸ್ತಿ ಆಗ್ಬಿಡುತ್ತೆ. ಮತ್ತೆ ಮೂರನೇದೇನಾದ್ರೆ ಗೊಬ್ಬರಗಳು ಮತ್ತು ನೀರನ್ನು ಕೊಡುವಾಗ ಒಂದು ಸಾಲಿನಲ್ಲಿ ಒಂದು ನಿರ್ದಿಷ್ಟ ಕ್ರಮದಲ್ಲಿ ಕೊಡಬೇಕು. ಸೊ ಅದು ಒಂದು ಪದ್ಧತಿ. ಮತ್ತೆ ಬೆಳೆ ಪರಿವರ್ತನೆ ಮಾಡ್ತಾ ಇರ್ಬೋದು. ಈಗ ತುಂಗೆ ಅಥವಾ ಗರಿಕೆ ಜಾತಿಯ ಒಂದು ಕಳೆಗಳಿಗೆ ನಾವು ಬೇರೆ ಒಂದು ಬೆಳೆ ಪರಿವರ್ತನೆಗಳನ್ನು ನಾವು ಮಾಡ್ಕೋಬೇಕು. ಉದಾಹರಣೆಗೆ ಈಗ ಯಾವುದೋ ಒಂದು ತೊಗರಿನೋ ಅಥವಾ ಅವರೇನೋ ಅಥವಾ ರಾಗಿನೋ ಹಾಕಿರ್ತೀವಿ ಅಂದ್ಕೊಳ್ಳಿ. ಸೊ ಮುಂದಿನ ಸಾರಿ ನಾವು ನೆಲಗಡಲೆ ಅಥವಾ
ಬೇರೆ ಬೆಳೆಗಳನ್ನು ಪರಿವರ್ತನೆ ಮಾಡಿದ್ದೇ ಆದಲ್ಲಿ ಇದರ ಒಂದು ತೀವ್ರತೆ ಕಡಿಮೆ ಮಾಡಬೇಕು.
ಖಂಡಿತವಾಗಲೂ.
ಇದೀಗ ಒಂದು ಕರೆ ಇದೆ, ಚನ್ನಪಟ್ಟಣದಿಂದ ಕಲ್ಲಪ್ಪ ಅವರು ಕರೆ ಮಾಡಿದ್ದಾರೆ. ಕಲ್ಲಪ್ಪ ಅವರು ನಮಸ್ಕಾರ.
ನಮಸ್ತೆ ಸರ್, ನಮ್ಮ ಹೊಳಲ್ಕೆರೆ ತಾಲೂಕು ಚನ್ನಪಟ್ಟಣದಿಂದ.
ಹಾ, ಕಲ್ಲಪ್ಪ ಅವರು ನಮಸ್ಕಾರ, ಪ್ರಶ್ನೆ ಕೇಳಿ.
ಮೆಕ್ಕೆಜೋಳದಲ್ಲಿ ಬರುತ್ತಲ್ಲ ಮುಳ್ಸಜ್ಜೆ, ಅದು ಕಳೆ ನಿರ್ವಹಣೆನೇ ಬಹಳ ತುಂಬಾ ಕಷ್ಟ ಸರ್. ಅದು ಅದು ಯಾಕೆ ನಿರ್ವಹಣೆ ಕೇಳಿ.
ಮೆಕ್ಕೆಜೋಳದಲ್ಲಿ?
ಹಾ, ಕಲ್ಲಪ್ಪ ಅವರು ನಮಸ್ಕಾರ. ಮೆಕ್ಕೆಜೋಳದಲ್ಲೇ ನಿಜವಾಗಿ ಹೇಳ್ಬೇಕಂದ್ರೆ ಕಳೆ ಸಮಸ್ಯೆ ಬಹಳ ಇರೋದಿಲ್ಲ ನಮ್ಮ ರಾಗಿ ಬೇಳೆ ಬೆಳೆಗಳಿಗೆ ಹೋಲಿಕೆ ಮಾಡಿದ್ರೆ. ಆದರೆ ನೀವು ಒಂದು ಉದಯಪೂರ್ವಕ ಕಳೆನಾಶಕಗಳಾಗಿ ಏನಿದೆ ಅಟ್ರಾಜಿನ್ ಇರ್ಬೋದು ಅಥವಾ ಪೆಂಡಿಮಿಥಿಲಿನ್ ಅಂತ ಬರುತ್ತೆ. ಸೊ ಅದನ್ನು ನೀವು ಬೀಜ ಹಾಕಿದ ಒಂದು ಮೂರು ದಿವಸದ ಒಳಗಡೆ ನೀವು ಭೂಮಿಗೆಲ್ಲ ಒಂದು ಸೇರೋ ಹಾಗೆ ಒಂದು ಮಾಡಬೇಕು.
ಹ್ಞೂ
ಇದನ್ನು ಸಿಂಪರಣೆ ಮಾಡಿದ್ರೆ
ಅದು ಬೇರೆ ಬೇರೆ ಕಡೆ ಎಲ್ಲ ಹೋಗುತ್ತೆ ಸರ್, ಅದು ಮುಳ್ಸಜ್ಜೆ ಮಾತ್ರ ಹೋಗ್ತಾ ಇಲ್ಲ. ಅದು ನಿರ್ವಹಣೆ ಹೇಗೆ?
ಅಲ್ಲ, ಮುಳ್ಳು ಮುಳ್ಳು ಸಜ್ಜೆಗೆ ವಿಶೇಷವಾಗಿ ಏನು ಮಾಡಬೇಕಂದ್ರೆ ನೀವು ಬೆಳೆ ಇಡೋದಕ್ಕೆ ಮುಂಚೆನೆ ಭೂಮಿನ ಚೆನ್ನಾಗಿ ಡಿಸ್ಕ್ ಯಾರೋ ಹಾಕ್ಬಿಟ್ಟು ಎರಡು ಮೂರು ಸರಿ ಹಾಕ್ಬಿಟ್ಟು ಅದನ್ನು ಮಾಡಬೇಕು. ಆವಾಗಲೇ ನಿಮ್ಗೆ ಅದು ಹೋಗೋದು. ಮತ್ತು ಪ್ರತಿ ವರ್ಷ ಇದನ್ನು ಮುಂದುವರಿಸಬೇಕು. ಮತ್ತು ಬೆಳೆ ಪರಿವರ್ತನೆ ಮಾಡಬೇಕು. ನೀವು ಮೆಕ್ಕೆಜೋಳ ಬಿಟ್ಟು ಬೇರೆ ಬೆಳೆಗಳು ಸಹ ನೀವು ಆ ಒಂದು ಪ್ರದೇಶಕ್ಕೆ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಆಗುತ್ತೆ.
ಹ್ಞೂ
ಬಟ್ ಏನಾದ್ರೆ ನಾನು ಈಗಾಗಲೇ ನಿಮಗೆ ಸ್ಪಷ್ಟಪಡಿಸಿದ ಹಾಗೆ ಯಾವುದೇ ಕಳೆಯನ್ನು ನಿರ್ನಾಮ ಮಾಡೋದಕ್ಕಾಗೋದಿಲ್ಲ, ನಿರ್ವಹಣೆ ಮಾಡಬೇಕು.
ಹ್ಞೂ ಹ್ಞೂ
ಸೊ ಆ ಒಂದು ಹಿನ್ನೆಲೆಯಲ್ಲಿ ನೀವು ಯೋಚನೆಯನ್ನು ಮಾಡಿ ಭೂಮಿ ಸಿದ್ಧತೆ ಮತ್ತು ಅದಕ್ಕೆ ಸೂಕ್ತ ಕಾಲದಲ್ಲಿ ಕೆಲವೊಂದು ಬೇಸಾಯ ಕ್ರಮಗಳು ಜೊತೆಗೆ ಕಳೆನಾಶಕಗಳ ಬಳಕೆ, ಈ ಮೂರು ಪದ್ಧತಿಗಳನ್ನು ನೀವು ಬಳಸ್ಕೊಂಡ್ರೆ ನೀವು ಖಂಡಿತವಾಗಲೂ ಸಹ ಈ ಒಂದು ಕಳೆಯನ್ನು ನಿರ್ವಹಣೆ ಮಾಡಬಹುದು.
ಹ್ಞೂ ಕಲ್ಲಪ್ಪ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಚರ್ಚೆ ಮುಂದುವರಿಸಿದ್ದೆ ಆದಲ್ಲಿ ತಾವು ಹೇಳ್ತಾ ಇದ್ರಿ ಬೇಸಾಯ ಕ್ರಮಗಳು ಅಂಥೇಳಿ, ಸೂಕ್ತ ಬೇಸಾಯ ಕ್ರಮಗಳನ್ನು ಅನುಸರಿಸಬೇಕು.
ಹೌದು.
ಈಗ ನಾವು ಬಿತ್ತನೆ ಮಾಡಿದ ಎಷ್ಟು ದಿವಸ ಕಳೆ ಬರದ ಹಾಗೆ ನಾವು ಮುಂಜಾಗ್ರತೆ ಕ್ರಮ ವಹಿಸಬೇಕು?
ಸೊ ಇದು ಬಹಳ ಮುಖ್ಯ ಒಂದು ಬೆಳೆ ಪದ್ಧತಿಗಳಲ್ಲಿ.
ಹ್ಞೂ
ಸಾಧಾರಣವಾಗಿ ನಾವು ಬೆಳೆಗಳನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ.
ಹ್ಞೂ ಹ್ಞೂ
ಒಂದು ಅಲ್ಪಾವಧಿ ಬೆಳೆಗಳು, ಮಧ್ಯಮಾವಧಿ ಬೆಳೆಗಳು ಮತ್ತು ದೀರ್ಘಾವಧಿ ಬೆಳೆಗಳು.
ಹ್ಞೂ ಹ್ಞೂ
ಸೊ ಅಲ್ಪಾವಧಿ ಬೆಳೆಗಳಲ್ಲಿ ಮೂವತ್ತರಿಂದ ನಲವತ್ತೈದು ದಿವಸದವರೆಗೂ ನಾವು ಕಳೆ ಮುಕ್ತವಾಗಿಡಬೇಕು.
ಹ್ಞೂ ಹಾಂ ಹಾಂ
ನಮಗೆ ಕಳೆ ಒಂದು ನಾವು ನಷ್ಟ ಆಗದೇ ಇರಬೇಕಂದ್ರೆ
ಇಲ್ಲದಿದ್ದ ಪಕ್ಷದಲ್ಲಿ ಬೆಳೆ ಅಷ್ಟು ಸಮೃದ್ಧವಾಗಿ ಬೆಳೀಲಿಕ್ಕೆ ಆಗಲ್ಲ.
ಬೆಳಿಲಿಕ್ಕಾಗುತ್ತೆ. ಈಗ ಉದಾಹರಣೆಗೆ ರಾಗಿ ತಗೊಳ್ಳಿ, ಅಥವಾ ನೀವು ಅವರೆ, ಅಲಸಂದೆ ಅಥವಾ ಸಣ್ಣ ಅವಧಿಯ ಬೆಳೆಗಳನ್ನು ತಗೊಂಡ್ರೆ ಒಂದು ಮೂವತ್ತು ದಿವಸದವರೆಗೂ ನಾವು ಕಳೆ ಮುಕ್ತವಾಗಿಡಬೇಕು.
ಹ್ಞೂ ಹ್ಞೂ
ಇನ್ನು ಮಧ್ಯಮಾವಧಿ ತಳಿಗಳು ಬಂದರೆ ಕೆಲವೊಂದು ನೂರೈವತ್ತು ದಿವಸ ಇರುತ್ತೆ.
ಹ್ಞೂ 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 ಹ್ಞೂ
ಉದಾಹರಣೆಗೆ ಒಂದು ಹತ್ತಿ ಇರ್ಬೋದು ಅಥವಾ ಮೆಣಸಿನಕಾಯಿ ಇರ್ಬೋದು. ಸೊ ಈ ಒಂದು ಬೆಳೆಗಳಲ್ಲಿ ಏನಾಗುತ್ತೆ ಅಂದರೆ ಕನಿಷ್ಠ ಪಕ್ಷ ಎರಡು ತಿಂಗಳಿಂದ ಎರಡೂವರೆ ತಿಂಗಳವರೆಗೂ ನಾವು ಕಳೆ ಮುಕ್ತವಾಗಿಡಬೇಕು.
ಹಾಂ
ಇನ್ನು ದೀರ್ಘಾವಧಿ ತಳಿಗಳಿದೆ. ಉದಾಹರಣೆಗೆ ನಾವು ಕಬ್ಬು ಇದೆ, ಆಮೇಲೆ ನಮಗೆ ಬನಾನಾ ಅಥವಾ ಬಾಳೆ ಇದೆ, ಪಪ್ಪಾಯ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಂಥ ಒಂದು ಕೆಲವೊಂದು ಬೆಳೆಗಳಲ್ಲಿ ನಾವು ಕಳೆಗಳನ್ನು ಕನಿಷ್ಠ ಪಕ್ಷ ನಾಲ್ಕು ತಿಂಗಳು ಕಳೆ ಮುಕ್ತವಾಗಿಡಬೇಕು.
ಹ್ಞೂ
ಆವಾಗ ನಮಗೆ ಒಳ್ಳೆಯ ಇಳುವರಿಯನ್ನು ಪಡೆಯೋಕ್ಕಾಗುತ್ತೆ.
ಆಗ ಮಾತ್ರ ಒಳ್ಳೆಯ ಇಳುವರಿ ಬರಲಿಕ್ಕೆ ಸಾಧ್ಯ ಅಂಥೇಳಿ ಇದೀಗ ಒಂದು ಕರೆ ಇದೆ.
ಮತ್ತು ಯಾವಾಗಲೂ ಸಹ ನಾವು ಪ್ರಾರಂಭಿಕ ಹಂತದಲ್ಲಿ ಮಾತ್ರ ಕಳೆಯ ಒಂದು ಕಾಂಪಿಟೇಷನ್ನು ಅಥವಾ ಸ್ಪರ್ಧೆ ಜಾಸ್ತಿ ಇರುತ್ತೆ.
ಹ್ಞೂ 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 ಹಾಂ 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 ಒಂದು ಕರೆ ಇದೆ. ದಾವಣಗೆರೆಯಿಂದ ಸಂಪತ್ ಕುಮಾರ್ ಕರೆ ಮಾಡಿದ್ದಾರೆ. ಸಂಪತ್ ಕುಮಾರ್ ನಮಸ್ಕಾರ.
ನಮಸ್ತೆ ಸರ್.
ಹಾಂ, ಪ್ರಶ್ನೆ ಕೇಳಿ ಸಂಪತ್.
ಈಗ ನಾವು ಈ ದ್ವಿದಳ ಧಾನ್ಯಗಳು ಮತ್ತು ಬೇಳೆಕಾಳುಗಳು ಬೆಳೆಯುತ್ತೆ ಸರ್, ಅದರಲ್ಲಿ ಕಳೆ ಬರುತ್ತಲ್ಲ ರೀ, ಆ ಆ ಕಳೆಯನ್ನು ಹೇಗೆ ನಿಯಂತ್ರಣ ಮಾಡೋದು ಅಂತ
ಹಾಂ, ಅಲ್ಲ, ಯಾವ ದ್ವಿದಳ ಧಾನ್ಯ ಯಾವುದು? ತೊಗರಿನೋ ಅವರೇನೋ ಯಾವುದು?
ತೊಗರಿ, ಹೆಸರು, ಅಲಸಂದೆ, ಆಮೇಲೆ ಉದ್ದು ಇವನ್ನೆಲ್ಲ ಬೆಳಿತೀವಿ ಸರ್ ನಾವು.
ಹಾಂ ಹಾಂ ಹಾಂ
ಅಂದರೆ ತೋಟದಲ್ಲಿ ಬೆಳಿತೀವಿ ನಾವು, ಅಡಿಕೆ ತೋಟದಲ್ಲಿ.
ಹಾಂ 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 ಹ್ಞೂ ಹ್ಞೂ
ಅದನ್ನ ನಾವು ಪ್ರತಿ ಇದು ಬೇಸಿಗೆಯಲ್ಲಿ ಸುಮಾರು ಜನವರಿ, ಡಿಸೆಂಬರ್ ಜನವರಿಯಲ್ಲಿ ಬಿತ್ತನೆ ಮಾಡ್ತೀವಿ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಅದು ನಮಗೆ ಅದು ಭಾಳ ಹಾಕ್ತೀವಿ ಸರ್, ಒಂದು ಎಕರೆವರೆಗೆ ಹಾಕ್ತೀವಿ. ಅದು ಕಳೆ ಜಾಸ್ತಿಯಾಗಿ ಇಳುವರಿ ಕಡಿಮೆ ಆಗಿಬಿಡುತ್ತೆ ಸರ್.
ಹ್ಞೂ ಅಲ್ಲ, ಯಾವ ಕಳೆ ಅಂತ ನೆನಪಿದೇನಾ?
ಸುಮಾರಾಗಿ ಜಾತಿ ಇರುತ್ತೆ ಸರ್ ಅದು. ನಾವು ಹಳ್ಳಿ ಒಳಗೆ ಕೌತ್ಲೆ ಹುಲ್ಲು ಅಂತೀವಿ, ಆಮೇಲೆ ಇದೇನು ಬೇರೆ ಬೇರೆ ಜಾತಿ ಇರುತ್ತೆ ಸರ್ ಅದು.
ಹಾಂ ಹಾಂ ಹ್ಞೂ ಹ್ಞೂ
ಹೆಚ್ಚಾಗಿ ಕೌತ್ಲೆ ಹುಲ್ಲು ಅಂತೀವಿ. ಆಮೇಲೆ ಈ
ಆಯಿತು ಸಂಪತ್ ಕುಮಾರ್, ಅರ್ಥ ಆಗಿದೆ ನಿಮ್ಮ ಪ್ರಶ್ನೆ. ಏ ಎಲ್ಲೋ ಒಂದು ಕಡೆ ಅವ್ರಿಗೆ ಪ್ರಾಯಶಃ ಬೇಸಿಗೆ ಬೆಳೆ ಅನಿಸುತ್ತೆ, ಯಾಕಂದರೆ ಅವರು ಡಿಸೆಂಬರ್ ಜನವರಿ ಅಂತ ಹೇಳ್ತಾರೆ.
ಹ್ಞೂ ಸರ್. ಹೌದು ಹೌದು ಸರ್, ಬೇಸಿಗೆ.
ಹಾಂ
ಹೌದು ಸರ್.
ಈಗ ಸಂಪತ್ ಕುಮಾರ್ ಅವರು, ಈಗ ನಿಮಗೆ ಈ ಅಡಿಕೆ ತೋಟದಲ್ಲಿ ನೀವು ಈ ಬೆಳೆಗಳನ್ನು ಹಾಕಿದಾಗ ಸ್ವಲ್ಪ ಮಟ್ಟಿಗೆ ಅಲ್ಲಿ ನಿಮಗೆ ಉಳುಮೆ ಅಥವಾ ಅದು ಇದು ಸರಿಯಾಗಿ ಆಗೋದಿಲ್ಲ ಸ್ವಲ್ಪ ಮಟ್ಟಿಗೆ, ಯಾಕಂದರೆ ನೀವು ಅಲ್ಲಿ ಯಂತ್ರಗಳನ್ನು ತಗೊಂಡು ಹೋಗೋಕ್ಕಾಗೋದಿಲ್ಲ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ನಾವು ಏನು ಹೇಳೋದಂದರೆ, ನೀವು ಒಂದು ಬ್ರಾಡ್ ಸ್ಪೆಕ್ಟ್ರಮ್ ಅಥವಾ ವಿಶಾಲ ವ್ಯಾಪ್ತಿ ಕಳೆನಾಶಕಗಳು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ಅದನ್ನು ಒಂದು ನೀವು ಅಲ್ಲಿ ಸಿಂಪಡಣೆಯನ್ನು ಮಾಡಬೇಕು ಮೊದಲಿಗೆ.
ಹ್ಞೂ ಹ್ಞೂ
ಈಗ ಒಂದು ಗ್ಲೈಫೋಸೆಟ್ ಇದೆ, ಸೊ ಅದು ನಿಮ್ಗೆ ಮಾಡೋದಕ್ಕಾಗಲಿಲ್ಲ ಅಂದರೆ ನೀವು ಉದಯಪೂರ್ವ ಅಥವಾ ಎಲ್ಲ ಕಳೆಗಳನ್ನು ತೆಗೆದು ಬಿಡುತ್ತೆ ಅದು.
ಹ್ಞೂ ಅಂದರೆ ಉದಯಪೂರ್ವ ಇದು. ಹಾಂ ಹಾಂ
ಸೊ ಅದು ಮಾಡೋದಕ್ಕಾಗಲಿಲ್ಲ ಅಂದರೆ ನೀವು ಒಂದು ಬೆಳೆ ಆಧಾರಿತ ಈ ಒಂದು ಕಳೆನಾಶಕಗಳಿದ್ದಾವೆ.
ಹ್ಞೂ ಹ್ಞೂ
ಉದಾಹರಣೆಗೆ ಪೆಂಡಿಮಿಥಿಲಿನ್ ಅಂತಿದೆ, ಮತ್ತು ಇಮಿಸೆಥಫೈರ್ ಅಂತಿದೆ.
ಹ್ಞೂ ಹ್ಞೂ
ಸೊ ಇವುಗಳನ್ನು ನೀವು ಬಹಳ ಕಡಿಮೆ ಡೋಸಲ್ಲಿ, ಈಗ ನಿಮಗೆ ಇಮಿಸೆಥಫೈರ್ ಆದರೆ ಅದನ್ನು ನೀವು ಕಳೆ ಬಂದ ಮೇಲೆ ಹೊಡಿಬೇಕು.
ಹ್ಞೂ ಹ್ಞೂ ಹ್ಞೂ
ಯಾವತ್ತೂ ಸಹ ಕಳೆ ನೀವು ಬರದೇ ಇರೋದಕ್ಕೆ ಮುಂಚೆ ಹೊಡೆದ್ರೆ ಒಂದು ಥರ, ಕಳೆ ಬಂದ ಮೇಲೆ ಒಂದು ಥರ.
ಹ್ಞೂ
ಕಳೆ ಬರೆಯೋದಕ್ಕೆ ಮುಂಚೆ ಉದಯಪೂರ್ವ ಅಂತೀವಿ, ಕಳೆ ಬಂದ ಮೇಲೆ ನಾವು ಉದಯೋತ್ತರ ಅಂತ ಹೇಳ್ತೀವಿ.
ಹ್ಞೂ
ಸೊ ಪೆಂಡಿಮಿಥಿಲಿನೆಲ್ಲ ಮೂರು ದಿವಸದ ಒಳಗಡೆ ಹೊಡಿಬೇಕು ನೀವು ನಾ ಬಿತ್ತನೆ ಮಾಡಿದ್ಮೇಲೆ. ಮತ್ತು ಈ ಒಂದು ಇಮೆಸೆಥಫೈರ್ ಅನ್ನೋದನ್ನು ನೀವು ಒಂದು ಲೀಟ್ರ್ ನೀರಿಗೆ ಒನ್ ಪಾಯಿಂಟ್ ಎರಡು ಎಮ್ ಎಲ್, ಸೊ ಇದನ್ನು ಹಾಕಿ ನೀವು ಒಂದು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ಹೊಡೆಯೋದ್ರಿಂದ ಖಂಡಿತವಾಗಲೂ ಸಹ ಇದು ಕಳೆಯನ್ನು ನಿರ್ವಹಣೆ ಮಾಡುತ್ತೆ. ನಾವು ಸಹ ಈಗ ಅಲಸಂದೆ ಇರ್ಬೋದು, ಉದ್ದು, ಹೆಸರು ಈ ಬೆಳೆಗಳಲ್ಲಿ ಇದನ್ನು ಪ್ರಯೋಗ ಮಾಡಿದ್ದೀವಿ. ಬಟ್ ಇದಕ್ಕೆ ಒಂದು ಅನಾನುಕೂಲ ಏನಂದರೆ ಈ ಗರಿಕೆ ಮತ್ತು ತುಂಗೆ ಇವುಗಳನ್ನು ನಿರ್ಮಾ ನಿರ್ವಹಣೆ ಮಾಡೋದು ಬಹಳ ಕಷ್ಟ.
ಹ್ಞೂ ಕಷ್ಟ. ಹಾಂ
ಇವು ಆ ಒಂದು ಥರ ಏನು ಸರ್ವಾಂತರ್ಯಾಮಿ ಕಳೆಗಳು, ಮತ್ತು ಬಹಳ ಅವು ಹೆಚ್ಚು ಅಪಾಯ ಮಾಡುವಂಥ ಕಳೆಗಳು ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ
ಅದರ ನಿರ್ವಹಣೆ ಬಹಳ ಕಷ್ಟ, ಆದರೆ ಇದನ್ನು ನಾವು ಮಾಡಬೇಕು ಅಷ್ಟೆ.
ಹ್ಞೂ ಈ ವಿಧಾನ ಅನುಸರಿಸಿದ್ದೇ ಆದಲ್ಲಿ ಪರಿಣಾಮಕಾರಿಯಾಗಿ ಮಾಡ್ಬೋದು ಅಂತೇಳಿ ಇದೀಗ ಚಿಕ್ಕಮಗಳೂರಿಂದ ಮಲ್ಲಿಕಾರ್ಜುನ್ ಕರೆ ಮಾಡಿದ್ದಾರೆ.
ಅನುಸರಿಸಿದರೆ ಪರಿಣಾಮಕಾರಿಯಾಗಿ ಮಾಡ್ಬೋದು.
ಮಲ್ಲಿಕಾರ್ಜುನ್ ಅವರೇ ನಮಸ್ಕಾರ. ಮಲ್ಲಿಕಾರ್ಜುನ್ ನಮಸ್ಕಾರ, ಪ್ರಶ್ನೆ ಕೇಳಿ.
ಸರ್ ನಮಸ್ತೆ. ಅದೇ ನಾವು ರಾಗಿ ಬಿತ್ತನೆ ಮಾಡಿದ್ದೀವಿ ಸರ್, ಕಳೆ ಆಗಿದೆ.
ಹಾಂ
ಹ್ಞೂ
ಹಾಂ ಹಾಂ
ಎಷ್ಟು ಎಷ್ಟು ದಿವಸಕ್ಕೆ ನಾವು ಕಳೆನಾಶಕ ಹೊಡಿಬೇಕು ಸರ್, ಕಳೆ ಹೋಗ್ಬೇಕಂದ್ರೆ?
ಈಗ ಬಿತ್ತನೆ ಆಗಿದ್ರೆ ಒಂದು ಇಪ್ಪತ್ತು ದಿವಸದಲ್ಲಿ ಒಂದು ಹೊಡೆದ್ರೆ ಒಳ್ಳೆಯದು ಬಹಳ.
ಹಾಂ,
ಈಗ ಟೂ ಫೋರ್ ಡಿ ಅಂತ ಬರುತ್ತೆ,
ಇಪ್ಪತ್ತು ದಿವಸ. ಹಾಂ, ಯಾವುದು super
two two four D ಅಂತ.
ಟೂ ಫೋರ್ ಡಿ ಅಂತ. ಹಾಂ ಸರ್.
ಹಾಂ, ಅದನ್ನು ಈಗ ನೀವು ಬ ಕಳೆಗಳು ಎರಡು ಮೂರು ಎಲೆ ಇರುವಾಗ ಹೊಡೆದ್ರೆ ಬಹಳ ಅನುಕೂಲ ಆಗುತ್ತೆ.
ಹಾಂ
ಹ್ಞೂ ಹ್ಞೂ
ಹಾಂ ಸರ್.
ಕಳೆಗಳು, ಬೆಳೆ ಅಲ್ಲ,
ಹ್ಞೂ
ಹಾಂ ಹಾಂ ಕಳೆ ಅದೇ ಗೊತ್ತಾಯಿತು ಸರ್.
ಆ ಕಳೆಗಳು ಎರಡು ಮೂರು ಎಲೆ ಇರುವಾಗ ಅದನ್ನು ಹೊಡೆದ್ರೆ ನಿಮಗೆ ಕಳೆಗಳು ಕಂಟ್ರೋಲ್ ಆಗುತ್ತೆ.
ಹಾಂ ಸರ್,
ಅದೇ ಸ್ಟಾರ್ಟಿಂಗಲ್ಲಾಗಿದ್ದರೆ ಬಿತ್ತನೆ ಅಥವಾ ಬಿತ್ತನೆ ಮಾಡಿ ಮೂರು ದಿವಸದ ಒಳಗಡೆ ಆಗಿದ್ರೆ ನಿಮಗೆ ನಿಮಗೆ ಬೇರೆ ರೀತಿಯ ಕಳೆಗಳನ್ನೇ ನಾವು ಶಿಫಾರಸು ಮಾಡ್ತಾ ಇದ್ವಿ.
ಸರಿ ಸರ್. ಹಾಂ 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 ಹಾಂ
ಸೊ ಹಂಗಾಗ್ಬಿಟ್ಟು ಈಗ ನೀವು ಈ ಟೂ ಫೋರ್ ಡಿಯನ್ನು ಹೊಡೀರಿ.
ಹಾಂ ಹಾಂ ಓಕೆ ಸರ್, ಎಷ್ಟು ಎಕರೆಗೆ ಎಷ್ಟು ಎಕರೆ ಎಷ್ಟು ಸರ್ ಎಷ್ಟು ಹೊಡಿಬೇಕು?
ಎಕ ಎಕರೆಗೆ ನೀವು ಒಂದು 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 ಲೀಟ್ರು ಅಥವಾ ಒಂದು ಕೆ ಜಿ ಅಷ್ಟು ಸಾಕಾಗುತ್ತೆ ಅದು.
ಹಾಂ, ಮಲ್ಲಿಕಾರ್ಜುನ್ ಅವ್ರಿಗೆ ನಮಸ್ಕಾರ, ಧನ್ಯವಾದಗಳು. ಈಗ ಇನ್ನೊಂದು ಪ್ರಮುಖ ಪ್ರಶ್ನೆ, ಈಗ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದೆ, ಕಳೆನಾಶಕಗಳನ್ನು ಬಳಕೆ ಮಾಡಬೇಕಾಗುತ್ತೆ ಅನಿವಾರ್ಯ ಸಂದರ್ಭದಲ್ಲಿ ಈ ಬಳಕೆ ಮಾಡಬೇಕಾಗುತ್ತೆ.
ಹೌದೌದು, ಖಂಡಿತವಾಗಲೂ. ಸಿ ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಏನಂದರೆ ಮಾಡಲೇಬೇಕು, ಅನಿವಾರ್ಯ.
ಎಲ್ಲೋ ಎಲ್ಲೋ ಒಂದು ಕಡೆ ಈ ಕಳೆನಾಶಕಗಳನ್ನು ಉಪಯೋಗ ಮಾಡುವಾಗ ಈ ಅನುಸರಿಸಬೇಕಾದ ಎಚ್ಚರಿಕೆ ಕ್ರಮಗಳು, ಯಾಕಂತ ಹೇಳಿದರೆ ಮುಖ್ಯ ಬೆಳೆ ಇರುತ್ತೆ, ಕಳೆ ಇರುತ್ತೆ, ಇದನ್ನು ಯಾವ ರೀತಿ ನಾವು ಬಳಕೆ ಮಾಡಬೇಕು?
ಹೌದು ಹೌದೌದು. ಸೊ ಇದು ಕಳೆನಾಶಕಗಳಿಗೆ ಅಲ್ಲ, ಯಾವುದೇ ರಾಸಾಯನಿಕಗಳನ್ನು ರೈತರು ಸಿಂಪಡಣೆ ಮಾಡೋ ಒಂದು ಸಮಯದಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸೋದು ಬಹಳ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ದೀರ್ಘಾವಧಿಯಲ್ಲಿ ನಿಮಗೆ ಅಲ್ಪಾವಧಿಯಲ್ಲಿ ಒಂದೆರಡು ಸರಿ ಸ್ಪ್ರೇ ಮಾಡಿದಾಗ ಏನೂ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ
ಆದರೆ ದೀರ್ಘಾವಧಿಯಲ್ಲಿ ಔಷಧಿಗಳನ್ನು ಹೊಡೆಯುವಾಗ ಅದು ನಮ್ಮ ಒಂದು ಫಿಸಿಯಾಲಜಿ ಅಥವಾ ಶರೀರ ಕ್ರಿಯೆ ಏನಿರುತ್ತೆ ಅದರ ಮೇಲೆ ಪರಿಣಾಮವನ್ನು ಬೀಳುತ್ತೆ.
ಹ್ಞೂ ಹ್ಞೂ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ.
ಹೌದು, ಖಂಡಿತವಾಗ್ಲೂ ಸಹ. ನಾವು ಏನು ಹೇಳೋದಂದರೆ ಪ್ರತಿಯೊಂದು ರಾಸಾಯನಿಕಗಳನ್ನು ಕೊಡುವಾಗ ಅದಕ್ಕೆ ಒಂದು ಕಿಟ್ ಅಂತ ಬರುತ್ತೆ.
ಹ್ಞೂ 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 ಹ್ಞೂ
ಒಂದು ಮುಖ ಗೌಸ್ ಆಗಿರ್ಬೋದು, ಮತ್ತು ಕೂದಲ್ಗೆ ಹಾಕ್ಕೊಳ್ಳೋ ಒಂದು ಟೋಪಿ ಇರ್ಬೋದು, ಮತ್ತು ಕಾಲಿಗೆ ಹಾಕ್ಕೊಳ್ಳೋ ಒಂದು ಡ್ರೆಸ್ ಇರ್ಬೋದು, ಮತ್ತು ಕಣ್ಣಿಗೆ ಹಾಕ್ಕೊಳ್ಳೋ ಒಂದು ಕನ್ನಡಕ ಇರ್ಬೋದು.
ಹ್ಞೂ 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 ಹ್ಞೂ
ಸೊ ಈ ರೀತಿಯಲ್ಲಿ ಎಲ್ಲವೂ ಸಹ ಅದಕ್ಕೆ ಆದ ಒಂದು ನಿರ್ದಿಷ್ಟವಾದ ಒಂದು ಪರಿಕರಗಳು ಸಿಗುತ್ತೆ.
ಹ್ಞೂ ಹ್ಞೂ
ಅದನ್ನು ಹಾಕ್ಕೊಂಡು ನಾವು ಮಾಡಿದ್ರೆ ಒಳ್ಳೆಯದು. ಮತ್ತು ಕಳೆನಾಶಕ ಹೊಡೆಯುವಾಗ ಯಾವಾಗಂದರೆ ಆವಾಗ ಹೊಡಿಬಾರ್ದು.
ಹ್ಞೂ ಹ್ಞೂ
ಆದಷ್ಟು ಒಂದು ನಾವು ಕೂಲ್ ಅವರ್ಸ್ ಅಂತ ಹೇಳ್ತೀವಿ, ಅಂದರೆ ಬೆಳಗ್ಗೆ ಅಥವಾ ಸಾಯಂಕಾಲ ಆ ಟೈಮಲ್ಲಿ ಹೊಡೆದ್ರೆ ಒಳ್ಳೆಯದು.
ಹಾಂ ಹಾಂ ಹ್ಞೂ ತಂಪಾದ ವಾತಾವರಣದಲ್ಲಿ ಹೊಡಿಬೇಕು ಅಂತೇಳಿ.
ತಂಪಾದ ವಾತಾವರಣ ಇರಬೇಕು, ಮತ್ತು ಸಾಕಷ್ಟು ತೇವಾಂಶ ಇರಬೇಕು ಮಣ್ಣಲ್ಲಿ ಕಳೆನಾಶಕಗಳನ್ನು ಬಳಸುವಾಗ.
ಇದೀಗ ಮತ್ತೊಂದು ಹಾಂ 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 ಇದೀಗ ಮತ್ತೊಂದು ಕರೆ ಇದೆ. ಮದ್ದೂರಿಂದ ಶೇಖರೇಗೌಡರು ಕರೆ ಮಾಡಿದ್ದಾರೆ. ಗೌಡ್ರೆ ನಮಸ್ಕಾರ.
ಹಲೋ ಹಲೋ
ಹಾಂ ಹಲೋ, ಪ್ರಶ್ನೆ ಕೇಳಿ.
ಸರ್ ನಮಸ್ಕಾರ.
ಹಾಂ ನಮಸ್ಕಾರ, ಕೇಳಿ.
ಸರ್, ಈಗ ನಾವು ನಾಟಿ ಮಾಡಬೇಕಾದ್ರೆ ಪೈರು ಬಿಟ್ಟಿರ್ತೀವಿ, ಪೈರು ಬಿಟ್ಟಿರ್ತೀವಿ.
ಹಾಂ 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 ಹಾಂ
ಒಂದಿನ ನಾಟಿ ನಡೆದು ಲೇಟ್ ಆಯ್ತದೆ.
ಹಾಂ ಹಾಂ
ಆಗ ಐದನೇ ದಿನಕ್ಕಾದ್ರು ಹೊಡಿಬೇಕಾಯ್ತದಲ್ಲ, ಯಾವ ಯಾವ ರೀತಿ ಅದು ಪ್ರಯೋಗ ಆಗೋದೇ ಇಲ್ವೇ?
ಪ್ರಾಯಶಃ ಅವರು ಭತ್ತದ ಬೆಳೆ ನಾಟಿ,
ಐದನೇ ದಿನಕ್ಕೆ ಹೊಡಿಬೇಕು.
ಯಾವ ಬೆಳೆ ಯಾವುದು, ಭತ್ತನಾ ರಾಗಿನಾ?
ಭತ್ತ ಭತ್ತ
ಭತ್ತ ಭತ್ತ ಭತ್ತದ ನಾಟಿ ಪೂರ್ವದಲ್ಲಿ.
ಹಾಂ, ಭತ್ತ ಭತ್ತ. ಹ್ಞೂ ಸಿ ನಾಟಿ ಪೂರ್ವದಲ್ಲಿ ನೀವು
ಹಾಂ
ಹ್ಞೂ
ಹಾಂ
ಅದ್ರ ನಾಟಿ ಮಾಡೋದಕ್ಕಿಂತ ಮುಂಚೆನೇ ಹೇಳ್ತಾ ಇರೋದು.
ಹ್ಞೂ
ಹಾಂ ನಾಟಿಗೆ ನಾಟಿಗೆ ಮೂರು ದಿನ ಕೊಡಿರಿ ಅಂದ್ರಲ್ಲ,
ಹ್ಞೂ
ಮೂರರಿಂದ ಒಂದು ಸಿ ಒಂದು ಎರಡು ದಿವಸ ಹೆಚ್ಚು ಕಡಿಮೆ ನಡೆಯುತ್ತೆ, ಭಾಳ ಲೇಟ್ ಮಾಡಬಾರ್ದು ಅಷ್ಟೇ.
ನಾಟಿ ಮಾಡಿದ ಮೂರು ದಿನಕ್ಕೆ
ಹ್ಞೂ
ಐದು ದಿನಕ್ಕೆ ಹೊಡಿಬೋದು.
ಐದು ದಿವಸಕ್ಕಾದರೆ ನೀವು ಈಗ ನಿಮಗೆ ಪೈರೋಸಲ್ಫರಾನ್ ಈಥೈಲ್ ಅಂತ ಒಂದು ಪಾಕೆಟ್ ಸಿಗುತ್ತೆ, ಒಂದು ಎಂಬತ್ತು ಗ್ರಾಮ್ ಪಾಕೆಟ್ಟು.
ಹಾಂ ಹಾಂ ಹಾಂ
ಸೊ ಅದನ್ನು ನೀವು ಈ ಮರಳಿದೆಯಲ್ಲ, ಒಂದು ಇಪ್ಪತ್ತು ಮೂವತ್ತು ಕೆ ಜಿ ಮರಳು, ಅದನ್ನು ಮಿಕ್ಸ್ ಮಾಡಿಬಿಟ್ಟು ನೀವು ಇಡೀ ಗದ್ದೆಗೆಲ್ಲ ಬೀಳೋ ಹಾಗೆ ತೆಳುವಾಗಿ ಹಾಕಬೇಕು.
ಹಾಂ ಹಾಂ ಹಾಂ
ಮತ್ತು ನೀರು ಜಾಸ್ತಿ ಇರಬಾರ್ದು, ತೆಳುವಾಗಿರ್ಬೇಕು ನೀರು.
ಹಾಂ ಹಾಂ.
ಇದು ಭಾಳ ಮುಖ್ಯ. ನೀರು ತೆಳುವಾಗಿರಬೇಕು, ಗದ್ದೆಯಲ್ಲಿ ಜಿ ಮತ್ತು ಜಾಸ್ತಿ ನೀರಿರಬಾರ್ದು. ಮತ್ತು ಆದಷ್ಟು ಐದು ದಿವಸದ ಒಳಗಡೆನೆ ಹಾಕಿ, ಅದು ಸ್ವಲ್ಪ ಕಂಟ್ರೋಲ್ಗೆ ತರುತ್ತೆ ಕಳೆಗಳನ್ನು.
ಧನ್ಯವಾದಗಳು. ಇದೀಗ ಇನ್ನೊಂದು ಪ್ರಶ್ನೆ, ಈಗ ನಾವು ರಾಸಾಯನಿಕಗಳ ಬಗ್ಗೆ ಚರ್ಚೆ ಜಾಸ್ತಿ ಆಗ್ತಾ ಇದೆ.
ಹೌದು
ಎಲ್ಲ ಒಂದು ಕಡೆ ತಾವೇ ಹೇಳ್ತಾ ಇದ್ರಿ ಬೇಸಾಯ ಕ್ರಮಗಳು ಹೆಚ್ಚು ಸೂಕ್ತ ಅಂತೇಳಿ. ಈ ಕೆಲವು ಸಲಕರಣೆಗಳು ಯಂತ್ರೀಕರಣ ಬಳಕೆ ಮಾಡಿ, ಈ ಕೈಚಾಲಿತ ಕಳೆ ತೆಗೆಯೋದಾಗಿರ್ಬೋದು, ಸೈಕಲ್ ವೀಡರ್ಗಳಾಗಿರ್ಬೋದು, ಇವುಗಳನ್ನು ಯಾವ ಹಂತದಲ್ಲಿ ಬಳಕೆ ಮಾಡಬೇಕು, ಯಾವ ರೀತಿ ಬಳಕೆ ಮಾಡಬೇಕು, ಇದರಿಂದ ಏನು ಅನುಕೂಲ ಆಗುತ್ತೆ?
ಹೌದು ಹೌದು. ಈಗ ಅಂತರ್ ಬೇಸಾಯ ಕ್ರಮಗಳಿಗೆ ಬಂದಾಗ ನಾವು ಸುಮಾರು ಒಂದು ಪದ್ಧತಿಗಳನ್ನು ನಾವು ಈ ಒಂದು ಕೃಷಿಯಲ್ಲಿ ಅಳವಡಿಸ್ಕೋಬೋದು.
ಹ್ಞೂ ಹ್ಞೂ
ಈಗ ಉದಾಹರಣೆಗೆ ರಾಗಿಯನ್ನು ತಗೊಂಡ್ರೆ ಸೈಕಲ್ ವೀಡರ್ ಅಂತ ಈಗ ಎಲ್ಲ ಕಡೆ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಒಂದು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ಒಂದು ಬಾರಿ ಹಾಯಿಸ್ಬೇಕು, ಇಲ್ಲ ಕುಂಟೆಯನ್ನು ಹಾಯಿಸ್ಬೋದು, ಇಲ್ಲ ಮತ್ತೆ ಒಂದು ನಲವತ್ತೈದರಿಂದ ಐವತ್ತು ದಿವಸದಲ್ಲಿ ಒಂದು ಸರಿ, ಅಂದರೆ ತೇವಾಂಶ ನೋಡಿಕೊಂಡು ನಾವು ಇವುಗಳನ್ನು ಮಾಡಬೇಕಾಗುತ್ತೆ.
ಹ್ಞೂ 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 ಹಾಂ ಹಾಂ
ಅದೇ ರೀತಿ ನಾವು ಭತ್ತದಲ್ಲಾದರೆ ನಾವು ಕೋನ ವೀಡರ್ ಅಂತ ಸಿಗುತ್ತೆ. ಈಗ ನಾವು ಕೆಲವು ಭತ್ತದ ಬೆಳೆ ಪ್ರದೇಶಗಳಲ್ಲಿ ಈ ಶ್ರೀ ಪದ್ಧತಿಯಲ್ಲಿ ಇದನ್ನು ಕೋನ ವೀಡರ್ನ ನಾವು ಕ ಕಂಪಲ್ಸರಿಯಾಗಿ ಇದನ್ನು ಬಳಸಲೇಬೇಕು ಅಂತ ಗಮನಿಸ್ತಾ ಇರಬೇಕು.
ಹ್ಞೂ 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 ಪ್ರಾಯಶಃ ಚಿತ್ರದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಈ ಎಲ್ಲ ಸಲಕರಣೆಗಳನ್ನ ಬಳಕೆ ಮಾಡ್ಬೋದು ಅಂತೇಳಿ.
ಸೊ ಇದು ಬಳ ಬಳಸ್ ಬಳಸ್ಕೋಬೋದು ಇದನ್ನು ಸಲಕರಣೆಗಳನ್ನು.
ಹಾಂ
ಕೋನ ವೀಡರ್ ಇದೆ, ಸೈಕಲ್ ವೀಡರ್ ಇದೆ. ಏನಂದರೆ ಈಗ ನಮ್ಮಲ್ಲಿ ಲೇಬರ್ ಅಥವಾ ಕಾರ್ಮಿಕರ ಸಮಸ್ಯೆ ಆಗಿ ಇವುಗಳನ್ನು ಸ್ವಲ್ಪ ಮಟ್ಟಿಗೆ ಹಿಂದೆ ಬಿದ್ದಿದೆ ಹೊರತು ಇವೆಲ್ಲ ಚೆನ್ನಾಗಿ ನಮಗೆ ಒಂದು ಭೂಮಿಗೆ ಆರೋಗ್ಯ ಸೂಕ್ತ, ಮತ್ತು ಅದು ಬೆಳೆಗೆ ತನ್ನದೇ ಆದ ರೀತಿಯಲ್ಲಿ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ.
ಹ್ಞೂ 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 ಅಂದರೆ ಆರೋಗ್ಯಪೂರ್ಣ ಕೃಷಿಗೆ ಇದು ಸೂಕ್ತ ಅಂಥೇಳಿ ಇದು
ಅದು
ಮಾಡಿಕೊಡುತ್ತೆ ಅಂಥೇಳಿ. ಮತ್ತೊಂದು ಕರೆ ಇದೆ, ಗದಗದಿಂದ ಸುಪ್ರಿಯ ಕರೆ ಮಾಡಿದ್ದಾರೆ. ಸುಪ್ರಿಯ ಅವರೇ ನಮಸ್ಕಾರ.
Hello sir.
ಹಾಂ, ಪ್ರಶ್ನೆ ಕೇಳಿ ಮೇಡಮ್.
ಹಾಂ ಹಾಂ ಸರ್, ನಾವು ಗದಗಿಂದ ಮಾತಾಡ್ತಾ ಇರೋದು.
ಹಾಂ ಹಾಂ
ನಾವು ಹೊಲ್ದಲ್ಲಿ ಇವಾಗ ಮೆಕ್ಕೆಜೋಳ ಹಾಕಿದ್ವಿ.
ಹ್ಞೂ ಹ್ಞೂ
ಮುಂಚೆ ಎರಡು ಸಾರಿ ಗೊಬ್ಬರ ಹಾಕಿತ್ತು. ಇವಾಗ ಆಲ್ರೆಡಿ ತೆನೆ ಬಂದಿದೆ. ಈಗ ಇನ್ನೊಂದು ತಿಂಗಳಲ್ಲಿ ಹಂಗೆ ರಾಶಿ ಮಾಡಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಇವಾಗ ಹೊಲದಲ್ಲಿ ಕೀಡೆ ಬಂದಿದೆ ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಏನು ಔಷಧಿ ಹೊಡಿಬೇಕು ಮತ್ತು ಏನು ತೊಂದರೆ ಆಗುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕು.
ಹ್ಞೂ
ನೀವು ಕೀಟಗಳ ಬಗ್ಗೆ ಕೇಳ್ತಾ ಇದ್ದೀರಾ?
ಹೌದೌದು. ಹಾಂ, ಕೀಡೆ ಕೀಡೆ ಅಂದರೆ ಅದು ಒಂದು ಕೀಟ.
ಕೀಡೆ ಕೀಡೆ ಅಂತ ಹೇಳಿ.
ಕೀ ಕೀಟ.
ಹಾಂ ಹಾಂ
ಸೊ ಈ ಒಂದು ಯಾಕೆಂದರೆ ಈಗ ನಿಮಗೆ ಕಟಾವು ಟೈಮಿಗೆ ಬಂದುಬಿಟ್ಟಿದೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ
ನಾನು ನಿಮ್ಗೆ ಏನು ಶಿಫಾರಸು ಮಾಡ್ತೀನಿ ಅಂದರೆ ಈ ಬೇವಿನ ಎಣ್ಣೆ ಇರ್ತಲ್ಲ,
ಹಾಂ
ಹ್ಞೂ
ಹಾಂ
ಬೇವಿನ ಎಣ್ಣೆ ಅಂಥ ಪದಾರ್ಥಗಳನ್ನು ಬಳಸಿದ್ರೆ ಒಳ್ಳೆಯದು. ಈಗ ನಿಮಗೆ ಪ್ರಾರಂಭಿಕ ಹಂತದಲ್ಲಾಗಿದ್ದರೆ ನಾವು ರಾಸಾಯನಿಕಗಳನ್ನು ಶಿಫಾರಸು ಮಾಡ್ಬೋದಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇನ್ನೇನು ನೀವು ಒಂದು ತಿಂಗಳಲ್ಲಿ ಅದನ್ನು ಕಟಾವು ಮಾಡ್ತೀನಿ ಅಂತ ಇರೋವಾಗ
ಹ್ಞೂ ಹ್ಞೂ
ಹ್ಞೂ
ನೀವು ಇದನ್ನು ನೀವು ಬಳಸ್ಕೊಂಡ್ರೆ ಒಳ್ಳೆಯದು. ಬೇವಿನ ಎಣ್ಣೆ ಅದನ್ನು ಒಂದು ಲೀಟ್ರಿಗೆ ಒಂದು ಐದು ಎಮ್ ಎಲ್ಲು ಅಥವಾ ಎಂಟು ಎಮ್ ಎಲ್ ಅನ್ನು ಹಾಕಿ ನೀವು ಹೊಡೆದ್ರೆ ಬಹಳ ಒಳ್ಳೆಯದು.
ಹ್ಞೂ ಹ್ಞೂ
ಸೊ ಬೇರೆ ಒಂದು ಯಾವುದೇ ರೀತಿಯ ರಾಸಾಯನಿಕಗಳು ಬೇಡ ಈ ಹಂತದಲ್ಲಿ.
ಹ್ಞೂ
ಹಾಂ.
ಧನ್ಯವಾದಗಳು ಸುಪ್ರಿಯಾ ಅವರಿಗೆ. ಈಗ ಇನ್ನೊಂದು ಪ್ರಮುಖ ಪ್ರಶ್ನೆ, ಈಗಾಗಲೇ ರಾಸಾಯನಿಕಗಳ ಬಗ್ಗೆ ಚರ್ಚೆ ಆಯಿತು, ಬೌದ್ಧಿಕ ಕ್ರಮಗಳು ಅಂದರೆ ಬೇಸಾಯ ಕ್ರಮಗಳ ಬಗ್ಗೆ ಚರ್ಚೆ ಆಯಿತು.
ಹೌದು,
ಇತ್ತೀಚಿನ ದಿನಗಳಲ್ಲಿ ಜೈವಿಕ ಕ್ರಮಗಳು ಬಳಕೆ ಮಾಡಿ ಕೆಲವು ಕಳೆಗಳನ್ನು ನಾವು ನಿರ್ವಹಣೆ ಮಾಡಬಹುದು ಅಂತೇಳಿ, ಯಾವೆಲ್ಲ ಕಳೆಗಳನ್ನು ನಿರ್ವಹಣೆ ಮಾಡ್ಬೋದು?
ಖಂಡಿತವಾಗ್ಲೂ. ಈಗ ನಾವು ಹಾನಿಕಾರಕ ಕಳೆಗಳು ಅಂತ ಏನು ಹೇಳ್ತೀವಿ, ಒಂದು ಪಾರ್ಥೇನಿಯಂ ಇರ್ಬೋದು, ಇನ್ನೊಂದು ಕಮ್ಯುನಿಸ್ಟ್ ಅಂತ ಹೇಳ್ತೀವಿ, ಅಥವಾ ಈ ಒಂದು ನೀರಿನಲ್ಲಿ ಬರುವಂಥ ಒಂದು ಕೆಲವೊಂದು ಕಳೆಗಳು ಪಿಶಾಚಿ ತಾವರೆ, ಇವೆಲ್ಲ ಏನಂದರೆ ನಾವೀಗ ನೀರಿಗೆ ಯಾವುದೇ ರಾಸಾಯನಿಕಗಳನ್ನು ಬಳಸೋದಕ್ಕಾಗೋದಿಲ್ಲ.
ಹ್ಞೂ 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 ಹ್ಞೂ
ಅಲ್ಲಿ ಯಾವುದೋ ಒಂದು ಹುಳ ಅಥವಾ ಒಂದು ರೋಗ ಬರುವಂಥ ಒಂದು ಕೀಟಗಳು ಅಥವಾ ಒಂದು ಸೂಕ್ಷ್ಮಾಣು ಜೀವಿಗಳನ್ನು ಬಿಟ್ಟು ನಾವು ನಿರ್ವಹಣೆ ಮಾಡಬೇಕಾಗುತ್ತೆ.
ಹ್ಞೂ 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 ಪ್ರಾಯಶ್ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ ಪಾರ್ಥೇನಿಯಂ, ಇದು ಒಂಥರ ಸಮುದಾಯ ಕಳೆ ಇದು.
ಬ ವಿಶೇಷವಾಗಿ ಪಾರ್ಥೇನಿಯಮ್ಮನ್ನು ನಾವು ಇದೊಂದು ಮೆಕ್ಸಿಕನ್ ದುಂಬೆ ಅಂತ ಅದು ಚೆನ್ನಾಗಿ ತಿನ್ನುತ್ತೆ.
ಹ್ಞೂ ಹ್ಞೂ
ಸೊ ಅದನ್ನು ನಾವು ಬಿಟ್ಟು ಪಾರ್ಥೇನಿಯಮ್ಮನ್ನು ನಾವು ನಿರ್ವಹಣೆ ಮಾಡ್ಬೋದು.
ಹ್ಞೂ
ಬಟ್ ಆದರೆ ಇದರ ಒಂದು ಸಮಸ್ಯೆ ಏನಂದರೆ ಅದು ಯಥೇಚ್ಛವಾಗಿ ತಿನ್ನೋಕ್ಕಾಗೋದಿಲ್ಲ. ಯಾಕಂದರೆ ಅದರ ಒಂದು ಜನಸಂಖ್ಯೆ ಏನಿದೆ, ಈ ಒಂದು ಪಾರ್ಥೇನಿಯಂ ಸಂಖ್ಯೆ ಅದು ಅಗಾಧವಾಗಿ ಬೆಳೆದ್ಬಿಟ್ಟಿದೆ ಈಗ.
ಹ್ಞೂ ಶಕ್ತಿ. ಹ್ಞೂ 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 ಹಾಂ ಹಾಂ ಹಾಗಾಗಿ ನಾವು ಇಂತಹ ಸಂದರ್ಭದಲ್ಲಿ ನಾವು ಜೈವಿಕ ಕ್ರಮಗಳನ್ನು ಅನುಸರಿಸ್ಬೋದು ಅಂತೇಳಿ.
ಅದನ್ನು ಅಷ್ಟು ಅನುಸರಿಸ್ಬೋದು. ಬಟ್ ಅದು ಏನಂದರೆ ನಮಗೆ ಹೆಚ್ಚು ಫಲಿತಾಂಶ ಕೊಡ್ತಾ ಇಲ್ಲ ಈಗ.
ಹಾಂ ಹ್ಞೂ ಹ್ಞೂ ಈಗ ನಾವು ಇನ್ನೇನು ಚರ್ಚೆ ಮುಕ್ತಾಯಕ್ಕೆ ಬಂದ ಹಂತದಲ್ಲಿ ಸಮಗ್ರ ಕಳೆ ನಿರ್ವಹಣೆ ಬರುತ್ತೆ ಅಂತ ಹೇಳಿದರೆ, ಒಬ್ಬ ರೈತ ತನ್ನ ಹೊಲದಲ್ಲಿ ಆದಷ್ಟು ಕಳೆಗಳಿಂದ ಮುಕ್ತವಾಗಿರಬೇಕು, ಹೆಚ್ಚಿನ ಬೆಳೆ ಪಡಿಬೇಕು ಅನ್ನೋದಾದರೆ, ಈಗ ಒಂದು ಕರೆ ಇದೆ. ಬಸಪ್ಪ ಎನ್ನುವ ರೈತ ಬಾಂಧವರು ರಾಯಬಾಗದಿಂದ ಕರೆ ಮಾಡಿದ್ದಾರೆ. ಬಸಪ್ಪ ಅವರೇ ನಮಸ್ಕಾರ.
ಸರ್, ಮಷಿನ್ ಅದಾವೇನು ರೀ ಕಳೆ ತೆಗಿಯುವಂಥವು ರೀ? ಅಂದ್ರೆ ಕೈಲೇ ಆದ್ರೆ ಲೇಟ್ ಆಗ್ತೈತೆ ರೀ.
ಹಾಂ, ಈಗ ತೋರಿಸ್ತಾ ಇದ್ರು ಕೆಲವು ಮೆಷಿನ್ ಮೆಷಿನ್
ಈಗ ಈಗ ತೋರಿಸಿರಲ್ಲ, ಅವು ಕೈ ಮ್ಯಾಗಿನ ಅದಾವೆ ರೀ.
ಆ ಅದು ಅದು ಕೈಯಲ್ಲಿ ನಾವು ಓಡಿಸುವಂಥ ಮಿಷಿನ್ಗಳು.
ಹಾಂ ಹ್ಞೂ
ಒಂದು ಸೈಕಲ್
ಹಾಂ, ಅದ ಅದ ಮಾಪಿನವು ರೀ, ಮಷಿನ್ ಮೇಲೆ ಅದಾವೇನು ಕೇಳಿ.
ಅದು ಎಲ್ಲಿ ಸಿಗುತ್ತೆ ಅಂತೇಳಿ
ಅದು ಆ ಮಿಷಿನ್ಸು ನಮ್ಮಲ್ಲಿ ನೀವು ನಮಗೆ ಕ ಈ ಕಾರ್ಯಕ್ರಮ ಆದಮೇಲೆ ನೀವು ನಮಗೆ ಒಂದು ಕರೆ ಮಾಡಿ ಅದರ ನಂಬರ್ಸನ್ನು ನಾನು ನಿಮಗೆ ಕೊಡ್ತೀನಿ ಅದನ್ನು.
ಹಾಂ ಹ್ಞೂ ರೀ. ಹಾಂ ಹೌದು ರೀ, ಆ ನಂಬರ್ ಕಳ್ಸಿದ್ರೆ ನಡಿತೈತೆ ರೀ.
ದೂರವಾಣಿ ಸಂಖ್ಯೆ ಕೊಡಲಾಗುತ್ತೆ ಇವ್ರದ್ದು. ಹ್ಞೂ ಹ್ಞೂ
ಹ್ಞೂ ಯಾಕೆಂದರೆ ಅದು ನಿಮ್ಮದು ಯಾವ ಯಾವ ಕಡೆ ರಾಯಬಾಗನ ಈಗ ಚಿತ್ರದುರ್ಗದಲ್ಲಿ ಸಿಗುತ್ತೆ.
ಇಲ್ಲ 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 ರಾಯಬಾಗ್.
ರಾಯಬಾಗ್ ರಾಯಬಾಗ್ ಸರ್, ರಾಯಬಾಗ್.
ಹ್ಞೂ
ಹಾಂ, ಇದೀಗ ನಮ್ಮ ಚರ್ಚೆ ಅಂದರೆ ಕೊನೆಯ ಹಂತಕ್ಕೆ ಬಂದಿದೆ. ಆದಾಗ್ಯೂ ಇದು ಪ್ರಮುಖವಾದ ಪ್ರಶ್ನೆ, ಸಮಗ್ರವಾಗಿ ನಮ್ಮ ರೈತ ಬಾಂಧವರು ಕಳೆಯನ್ನು ಯಾವ ರೀತಿ ನಿಯಂತ್ರಣ ಮಾಡಬೇಕು ಅಂತ ಹೇಳಿದರೆ ಒಂದೇ ವಿಧಾನ ಅಲ್ಲ, ಅದು ಭೌತಿಕ, ರಾಸಾಯನಿಕ ಎಲ್ಲದೂ ಸೇರಿ ಯಾವ ರೀತಿ ಮಾಡಬೇಕು.
ಹೌದು ಹೌದೌದು. ಒಂದು ಕಳೆಗಳನ್ನು ನಿರ್ವಹಣೆ ಮಾಡಬೇಕಂದ್ರೆ ನಾವು ಸಮಗ್ರ ಕಳೆ ನಿರ್ವಹಣಾ ಪದ್ಧತಿಗಳು ಅಂತ ಏನು ಹೇಳ್ತೀವಿ ಅದನ್ನು ಬಳಸ್ಕೊಂಡ್ರೆ ಬಹಳ ಒಳ್ಳೆಯದು.
ಹ್ಞೂ ಹ್ಞೂ
ಸೊ ಅದರಲ್ಲಿ ನಮಗೆ ಭೌತಿಕ ವಿಧಾನಗಳು ಬರುತ್ತೆ, ಬೇಸಾಯ ಕ್ರಮಗಳು ಬರುತ್ತೆ, ಮತ್ತು ಯಾಂತ್ರೀಕೃತ ಕ್ರಮಗಳು ಬರುತ್ತೆ, ಜೈವಿಕ ಕ್ರಮಗಳು ಬರುತ್ತೆ, ಮತ್ತು ಕೊನೆಯದಾಗಿ ರಾಸಾಯನಿಕ.
ಹ್ಞೂ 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 ಹ್ಞೂ
ಈ ಎಲ್ಲ ಕ್ರಮಗಳನ್ನು ಒಟ್ಟುಗೂಡಿಸಿ ನಾವು ಕಳೆ ನಿರ್ವಹಣೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಲೂ ಸಹ ಒಂದು ಒಳ್ಳೆಯ ರೀತಿಯಲ್ಲಿ ಮತ್ತು ಯಾವುದೇ ಪರಿಸರಕ್ಕೆ ಹಾನಿ ಆಗದಂತೆ ನಾವು ಈ ಕಳೆಗಳನ್ನು ನಿರ್ವಹಣೆ ಮಾಡ್ಬೋದು.
ಹ್ಞೂ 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 ಹ್ಞೂ
ಸೊ ಏಕ ಪದ್ಧತಿ ಆಗಬಾರದು ಅಂತ ನಾನು ಈ ಸಂದರ್ಭದಲ್ಲಿ ರೈತರಿಗೆ ಹೇಳೋದು.
ಮೇಲೆ ಅವಲಂಬಿತ ಆಗಬಾರ್ದು.
ಯಾಕಂದರೆ ಈ ಕಳೆ ಅನ್ನೋದು ಯಾವತ್ತೂ ಇದ್ದೇ ಇರುತ್ತೆ, ಅದನ್ನು ನಾವು ನಿರ್ನಾಮ ಮಾಡೋಕ್ಕಂತೂ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಭೂಮಿಯನ್ನು ಚೆನ್ನಾಗಿ ಸಿದ್ಧತೆ ಮಾಡ್ಕೋಬೇಕು, ಸಾಲು ಬಿತ್ತನೆಯನ್ನು ಮಾಡಬೇಕು, ಮತ್ತು ಇನ್ನೂ ಕೆಲವು ಗೊಬ್ಬರಗಳನ್ನು ಹಾಕುವಾಗ ಆದಷ್ಟು ಬೆಳೆ ಸಾಲಿಗೆ ಹಾಕಬೇಕು, ಬೆಳೆ ಪರಿವರ್ತನೆಗಳನ್ನು ಮಾಡಬೇಕು, ಮತ್ತು ನಾವು ಅಂತರ್ ಬೆಳೆಗಳನ್ನು ಬೆಳೆಸಬೇಕು.
ಹ್ಞೂ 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 ಅಲ್ಲ, ಇನ್ನೊಂದು ಇಲ್ಲಿ ಮಧ್ಯ ಈ ಮಣ್ಣಿನ ಸೌರೀಕರಣ ಅಥವಾ ಈ ಮಲ್ಚಿಂಗ್ ಬಗ್ಗೆ ಕೆಲವು ಉಳಿಕೆಗಳನ್ನು ಯಾವ ರೀತಿ ಬಳಕೆ ಮಾಡಬೇಕು?
ಆ ಇದು ಬಹಳ ಇದು ಬಹಳ ಈಗ ನಾವು ಈ ಒಂದು ಆಹಾರ ಬೆಳೆಗಳಲ್ಲಿ ಸೌ ಸೌರೀಕರಣ ಮಾಡೋದಕ್ಕಾಗೋದಿಲ್ಲ.
ಹಾಂ ಹಾಂ
ಇದೇನಿದ್ರೂ ಸಹ ನಾವು ತರಕಾರಿ ಬೆಳೆಗಳಲ್ಲಿ ಮಾಡ್ಬೋದು. ಯಾಕೆಂದರೆ ಅಲ್ಲಿ ಎರಡು ಮೂರು ಬೆಳೆಗಳನ್ನು ರೈತರು ತಗೊಳ್ತಾರೆ.
ಹಾಂ ಪ್ರಾಯಶಃ ಚಿತ್ರದಲ್ಲಿ ತಾವು ನೋಡ್ತಾ ಇದ್ದೀರಿ.
ಸೊ ಹಾಗಾಗ್ಬಿಟ್ಟು ಚಿತ್ರದಲ್ಲಿ ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ
ಇದನ್ನು ತರಕಾರಿಗಳಿಗೆ ನಾವು ಹೆಚ್ಚು ನಾವು ಸು ಶಿಫಾರಸು ಮಾಡ್ತೇವೆ ಹೊರತು ಆಹಾರ ಬೆಳೆಗಳಿಗೆ ನಾವು ಹೆಚ್ಚು ಹೇಳೋದಿಲ್ಲ.
ಹ್ಞೂ ಹ್ಞೂ ಕಷ್ಟ ಆಗುತ್ತೆ.
ಮತ್ತು ಅಲ್ಲಿ ಖರ್ಚು ಜಾಸ್ತಿ ಆಗೋದ್ರಿಂದ ರೈತರಿಗೆ ಅದು ಏನು ಅದನ್ನು ಬೇಕಾದರೆ ಮಾಡ್ಬೋದು.
ಹ್ಞೂ ಹ್ಞೂ ಈ ಬೆಳೆ ಉಳಿಕೆಗಳನ್ನ ಬಳಕೆ ಮಾಡ್ಬೋದು.
ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ನಾವು ಅಲಸಂದೆಯನ್ನು ಬೆಳಿತೀವಿ ಅಥವಾ ಹುರುಳಿಯನ್ನು ಬೆಳಿತೀವಿ.
ಹ್ಞೂ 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 ಹ್ಞೂ
ಸೊ ಈ ಒಂದು ಇದನ್ನು ನಾವು ಹೊದಿಕೆ ಬೆಳೆಗಳಾಗಿ ಉಪಯೋಗಿಸ್ಬೋದು, ಅಥವಾ ಈ ನಮ್ಮ ಭತ್ತ ಇರ್ಬೋದು ಅಥವಾ ನಮಗೆ ರಾಗಿ ಇರ್ಬೋದು, ಇವುಗಳನ್ನು ಸಹ ನಾವು ಹೊದಿಕೆಗಳಾಗಿ ಉಪಯೋಗಿಸ್ಬೋದು.
ಹ್ಞೂ ಹ್ಞೂ
ಅಥವಾ ತೋಟಗಾರಿಕೆಗಳಿಂದ ಯಾವುದೇ ಒಂದು ಬೆಳೆಗಳಿಂದ ಏನು ಬರುತ್ತೆ ಅಲ್ಲಿ ಒಂದು ಉತ್ಪನ್ನಗಳು, ಅದನ್ನು ಸಹ ನಾವು ಬೆಳೆ ಹೊದಿಕೆಗಳಾಗಿ ಉಪಯೋಗಿಸ್ಕೊಂಡ್ರೆ ಅಲ್ಲೂ ಸಹ ಹೌದು
ಹ್ಞೂ ಹ್ಞೂ ತಾವು ನೋಡ್ತಾ ಇದ್ರೆ ಹಿಂದಿನ ಚಿತ್ರದಲ್ಲಿ ಈ ಉಳಿಕೆಗಳನ್ನೇ ಮಧ್ಯೆ ಹಾಕೋದು.
ಉಳಿಕೆಗಳನ್ನೇ ಮಧ್ಯೆ ಹಾಕ್ಕೊಂಡು ಮಾಡ್ಕೋಬೋದು. ಬಟ್ ಇವೆಲ್ಲ ಏನಂದರೆ ಕೆಲವೊಂದು ಟೈಮು ನಾವು ದೀರ್ಘಾವಧಿ ಬೆಳೆಗಳಿಗೆ ಬಳಸ್ಕೊಂಡ್ರೆ ಒಳ್ಳೆಯದು ಹೊದಿಕೆಗಳು.
ಹ್ಞೂ ಹ್ಞೂ
ಯಾಕಂದರೆ ಅದನ್ನು ಮತ್ತೆ ನಾವು ತೆಗೆದು ರೈತರಿಗೆ ಹೆಚ್ಚಿನ ಒಂದು ಬೆಲೆ ಆಗುತ್ತೆ ಅನ್ನೋದು ಅವರ ಒಂದು ಅಭಿಪ್ರಾಯ ಇರುತ್ತೆ.
ಹ್ಞೂ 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 ಹ್ಞೂ
ಇವೆಲ್ಲ ಹಾಕಿದ್ರೆ ದೀರ್ಘಾವಧಿ ಬೆಳೆಗಳಿಗೆ ಇದನ್ನು ಬಳಸ್ಕೋಬೋದು.
ರೈತ ಬಾಂಧವರೇ, ಇಲ್ಲಿವರೆಗೂ ಈ ಕಳೆಗಳ ಬಗ್ಗೆ ಬಹಳ ಸವಿಸ್ತಾರವಾದ ಮಾಹಿತಿಯನ್ನು ಆನಂದ್ ಅವರು ನೀಡಿದ್ದಾರೆ. ಯಾವೆಲ್ಲ ಕಳೆಗಳು ಬರುತ್ತೆ, ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ. ಆನಂತರ ಸಹ ತಾವುಗಳು ಇವರ ದೂರವಾಣಿ ಸಂಖ್ಯೆ ನೀಡಲಾಗುತ್ತೆ, ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿ ಪಡಿಬೋದಾಗಿದೆ. ಇಲ್ಲಿಯವರೆಗೆ ಬಂದು ಇದು ಬಹಳ ಪ್ರಮುಖವಾದ ವಿಷಯ, ಕಳೆಗಳು ನಿಜಕ್ಕೂ ಇವತ್ತಿನ ಸಂದರ್ಭಕ್ಕೆ ಬಹಳ ಸೂಕ್ತವಾದ ವಿಷಯ.
ಹೌದು ಹೌದು ಹೌದು.
ಈ ಕುರಿತಾಗಿ ಸಮಗ್ರ ಮಾಹಿತಿ ಹಂಚಿಕೊಂಡಂತಹ ಡಾಕ್ಟರ್ ಆನಂದ್ರವರಿಗೆ ನಮ್ಮೆಲ್ಲ ರೈತ ಬಾಂಧವರ ವತಿಯಿಂದ ಹೃತ್ಪೂರ್ವಕ ಧನ್ಯವಾದ.
ನಮಸ್ಕಾರ.
ಬಾರಿಸು Kannada ಡಿಂಡಿಮವ, ದೂರದರ್ಶನ ಚಂದನ, ಇದು Kannada ವಾಹಿನಿ.